ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to A V vlogs. So ಇವತ್ತು ಸೊ ಲಾಸ್ಟ್ ವಿಡಿಯೋದಲ್ಲಿ ಎಲ್ಲ ನೋಡಿದ್ರಿ ನೀವು, ಏನೇನಾಯಿತು ಅಂದರೆ ನಮಗೆ ಅದೇ ನಮಗೆ ಏನಾಯಿತು ಅದನ್ನು ನಾವು ಹೇಳಿದ್ವಿ ನಾವು. ಸೊ ಆ ವಿಡಿಯೋ ಬಿಟ್ಟಿದ್ದೆ. ಆ ವಿಡಿಯೋಗಿಂತ ಮುಂಚೆ ಒಂದು ವಿಡಿಯೋ ನಾವು ಬಿಟ್ಟಿದ್ವಿ, ಏನಂದರೆ ಕಂಪ್ಯೂಟರ್ ಟೇಬಲ್ನ ನಾನು ವೇಣು ಇಬ್ಬರೇ ಮಾಡಿದ್ವಿ. ಸೊ ಆ ವಿಡಿಯೋದು ಬೇಕಾದ್ರೆ ಕ್ಲಿಪ್ ಹಾಕ್ತೀನಿ ನೋಡಿ.
ನೋಡಿ, ನಾನು ವೇಣು ಮೂರ್ ಅವರಿಂದ ಟೇಬಲ್ ಮಾಡಿದ್ವಿ.
ಇಬ್ಬರೇ ಸೇರ್ಕೊಂಡು ಮಾಡೋ ಕಂಪ್ಯೂಟರ್.
ನಮ್ಗೆ ದುಡ್ಡು ಕೊಟ್ಟು ಎಲ್ಲ ಕೊಟ್ಟು ನಮ್ಮ ಹಣೆ ಬರ ಇದು.
ಹೌದು,
ಏನಂದ್ರೆ ನಾವು ಮಾಡಿದೀವಿ, ಸತ್ತು ಮಾಡಿದೀವಿ ಇದನ್ನ. ಹಾ, ಇನ್ನು ಏನು ಇನ್ನು ಅರ್ಧಂಬರ್ಧ ಕಂಪ್ಲೀಟ್ ಆಗಿದೆ ಅಷ್ಟೇ ನಮ್ಮ ಮನೆ. ಸೊ ಎಲ್ಲರೂ ಹೋಮ್ ಟೂರ್ ಹೋಮ್ ಟೂರ್ ಅಂತ ಕೇಳ್ತಿದ್ರಿ. ಸೊ.
ಅದು ಎಷ್ಟು ಕಷ್ಟಪಟ್ಟು ಮಾಡಿದ್ವಿ ನಾವು, ಅದನ್ನೂ ವೀಡಿಯೋ ಮಾಡಿದ್ವಿ, ಓಕೆನಾ, ಅದನ್ನೂ ವ್ಲಾಗ್ ಮಾಡಿದ್ವಿ. ಅವಾಗ ಬಿಟ್ಟಿದ್ವಿ. ಅವಾಗ ಯಾರೂ ಒಬ್ಬರು ಫೋನ್ ಇಲ್ಲ, ಆಯಿತಾ, ಯಾರೊಬ್ಬರು ಫೋನ್ ಮಾಡಲಿಲ್ಲ. ನಿನ್ನೆ ಮೊನ್ನೆ ಸಾರಿ ಮೊನ್ನೆ ಬಿಟ್ಟು ಇವತ್ತು ಆ್ಯಕ್ಚುಲಿ ನಾವು ಬಿಡಬೇಕಿತ್ತು ಒಂದು ವಿಡಿಯೋ, ಬೇಡ ಓಕೆ ಏನೋ ಒಂದು ಮಾತುಕತೆ ಮಾತಾಡಿ ಇದು ಮಾಡಿ ಬಿಡೋಣ, ಒಂದು ಮಾತುಕತೆ ಆಗಿ ಆಮೇಲೆ ನಿಮಗೆ ಕ್ಲಾರಿಟಿ ಕೊಡೋಣ ಅಂತಲೇ ಇದ್ವಿ. ಸೊ ಇವತ್ತು ನಾವು ಕ್ಲಾರಿಟಿ ವಿಡಿಯೋ ಬಿಡಬೇಕಿತ್ತು, ಅದು ಬೇಡ ಮಾಡೋದು ಬೇಡ ಅಂದ್ಬಿಟ್ಟು ಮಾತುಕತೆ ಕುತ್ಕೊಂಡು ಏನೇನಾಗುತ್ತೆ, ಏನು ಡಿಸ್ಕಷನ್ ಆಗುತ್ತೆ ಏನು ಆಮೇಲೆ ನಿಮಗೆಲ್ಲ ಲಾಸ್ಟಲ್ಲಿ ಹೇಳೋಣ ಅಂತಲೇ ಅಂದ್ಕೊಂಡಿದ್ವಿ. ಎಲ್ಲಿವರೆಗೂ ಗೊತ್ತಾ? ಸೊ ನಮಗೊಂದು ಫೋನ್ ಬಂತು, ಇವ್ರ ವೀಡಿಯೋ ಬಿಟ್ಟಿದ್ದೆ, ಯಾರು ಈ ಇಂಟೀರಿಯರ್ ಪದ್ಮ ಇದ್ದಾರಲ್ಲ ಅವ್ರ ವೀಡಿಯೋ ಬಿಟ್ಟಿದ್ದೆ, ರೌಡಿ ಫೋನ್ ಮಾಡ್ದ ನಮಗೆ, ಏನೋ ಬೋಳಿ ಮಗನೇ ಅಂತ ಕೇಳ್ತಾನೆ ನಮಗವನು. ಏನು ಅದು ರೆಕಾರ್ಡಿಂಗ್ ಇದೆ, ಓಕೆನಾ, ರೆಕಾರ್ಡಿಂಗ್ ನಿಮ್ಗೆ ಹಾಕ್ತೀನಿ, ಕೇಳಿಸ್ಕೊಂಡು ಬನ್ನಿ.
ಹಾಕ್ತೀನಿ ನಾನು.
ನನ್ನ ನನ್ನ ನನ್ನನ್ನು ಸೇರ್ಸಾಕಿದೆ ವಿಡಿಯೋ ಅವತ್ತು ಕಿತ್ತಾಕ್ತಾನೆ. ನನ್ನ ನೀನು ನನ್ನ ಯಾಕೆ ಹಾಕಿದೆ ಬೋಳಿ ಮಗನೇ ನೀನಂದ
ಏನ?
ವಿಡಿಯೋ ನನ್ನ ಹೆಸರು ನನ್ನ ಹಾಕಿದೆ ಅಂತ.
ಹಾ, ಮಾತಾಡು ಮಾತಾಡು, ಏನ್ ಮಾತಾಡ್ತೀಯ ಮಾತಾಡು, ಇದನ್ನ ಹಾಕ್ತೀನಿ ನಾನು.
ಆ ನೀನು ನನ್ನ ಹಾಕದ್ ನನ್ನೇನ್ ಹಾಕದೆ, ನನ್ನೇನ್ ನನ್ನೇನ್ ಹಾಕಕ್ಕದ್ದಪ್ಪ?
ಆ? ಅದೇ ಅದೇ ಈಗ ಏನೇನ್ ಮಾತಾಡ್ತೀಯ ಮಾತಾಡು, ಇದನ್ನ ಹಾಕ್ತೀನಿ. ಯಾರು ಮಾಡ್ಸಿರೋದು ನಿನಗೆ ಫೋನು? ನನ್ನ ನಂಬರ್ ಕೊಟ್ಬಿಟ್ಟು ಗೊತ್ತು ನನಗೆ.
ಹಂಗಾರ ನನ್ ನನ್ನನ್ನ ಕಿತ್ಕೊಂಡದ್ನು ಹಾಕ್ಬೇಕು ನೀವು. ನಾವು ಯಾರು ಫೋನ್ ಮಾಡಕ ನಾನು ಅದಕ್ಕ ಅವ್ರ ರೊಟ್ಟಿ ಆಳಲ್ಲ, ನಾನು ಅವ್ರ ರೊಟ್ಟಿಲಿ ಇಲ್ಲ, ನಾನು ಅವ್ರ ಕೈಲಿ ಫೋನ್ ಮಾಡ್ಸ್ಕೋಬೇಕು ಅಂತ ನನ್ಗೇನ್ ಇಲ್ಲವಿಲ್ಲ ಅಣ್ಣ.
ನಾನ್ ಇರು, ಈಗ ಈಗ ಸ್ಟೇಷನ್ಗೆ ಹೋಗಿ, ಈಗ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ.
ನಾನು ನಿಂದ ಯೂಟ್ಯೂಬ್ ನಿಮ್ದ ಯೂಟ್ಯೂಬ ನಾನ್ ನೋಡ್ತಾ ಇರ್ತೀನಿ.
ನನ್ನ ನಂಬರ್ ಯಾರು ಕೊಟ್ರಪ್ಪ ನಿನ್ಗೆ?
ನಿಮ್ ನಂಬರ್ ಅವತ್ತು ನಮ್ಮ ನನ್ ನನ್ ಅದೇ ಕಣ ಯೂಟ್ಯೂಬ್ ಅಲ್ಲಿ ನೀವು ಹಾಕಲ್ವಣ?
ಚಾನ್ಸೇ ಇಲ್ಲ, ಈ ನಂಬರ್ ಹಾಕಿಲ್ಲ ನಿನ್ಗೆ. ಯಾರ್ ನಂಬರ್ ಕೊಟ್ರು?
ಯಾರು ನನ್ಗೆ ಯಾರು ನಂಬರ್ ಕೊಟ್ಟರು
ಈ ನಂಬರು ಈ ನಂಬರ್ ನನ್ನ ಮೊಬೈಲ್ ಕಳ್ದೋಯ್ತು, ಹೊಸ ನಂಬರು ಇದು. ಯಾರು ಕೊಟ್ರು ನಿನ್ಗೆ?
ಅಣ್ಣ? ನೀನು ಅವತ್ತು ನನ್ಗ ಮಾಡ್ದ ಬೋದವ್ರು ಯಾರಣ್ಣ ನೀನು?
ಅಲ್ಲ,
ನೀವು ಬೋದವ್ರು ಯಾರಣ್ಣ ನೀವು ಅವತ್ತು? ನನ್ನ ನಾನು ಹೇಳ್ಕೊಟ್ಟೆ ಕೇಳೋಣ ಅಲ್ಲಿ.
ಇವತ್ತು ಒಂದ್ ನಿಮಿಷ ಕೇಳಿಲ್ಲ.
ಸೊ ಓಕೆನಾ, ಓಕೆ. ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ, ಇದು ಏನಾಯಿತು ಅಂದರೆ ಲಾಸ್ಟ್ ಟೈಮು ನಾವು ನಮ್ಮ ಮನೆ ಗೃಹ ಪ್ರವೇಶ ಆಗಿತ್ತು. ಅವರು ನಮಗೆ ಹತ್ತು ದಿನ ಗೃಹ ಪ್ರವೇಶ ಐತೆ ಅನ್ನೋಗೆ ಕೈ ಕೊಟ್ಟರು, ಓಕೆನಾ.
ಈಗ
ಸೊ ಕೇಳಿದ್ರಲ್ಲ, ಇದು ಈ ಈ ಆಡಿಯೋ ಏನಕ್ಕೆ ಏನು ಸ್ಟಾರ್ಟ್ ಆಯಿತು ಏನಕ್ಕೆ ಅಂತಂದರೆ, ಅವ್ರ ಮನೇಲಿ ಒಬ್ಬ ಕೆಲ್ಸಕ್ಕಿದ್ನಂತೆ. ಲಾಸ್ಟ್ ಟೈಮು ಈ ಪದ್ಮ ಅವ್ರಿಗೆ ಅದೇ ಸ್ಟ್ರೋಕ್ ಆಯ್ತಂತೆ ಅಂದ್ಬಿಟ್ಟು ನಮಗೆ ಒಂದು ಅದೇ ಇವನಿಗೊಂದು ಲಾಸ್ಟ್ ವೀಡಿಯೋ ಕಾಲ್ ಮಾಡಿ ಸ್ಟ್ರೋಕ್ ಆಯಿತು ನನಗೆ ಅದು ಇದು ಅಂತ ಹೇಳಿ ಇದು ಮಾಡಿದ್ರು. ಯಾವಾಗ ನಮ್ಮ ಗೃಹ ಪ್ರವೇಶ ಇನ್ನೂ ಹದಿನೈದು ದಿನ ಹತ್ತು ದಿನ ಹತ್ತು ದಿನ ಐತೆ ಅನ್ನಂಗೆ ಅದು ಲಾಸ್ಟ್ ಕಾಲ್ ಬಂದಿದ್ದು.
ಹದಿನೈದು ದಿನ ಹತ್ತು ದಿನ
ಅದಾದಮೇಲೆ ನಾವು ಫೋನ್ ಮಾಡ್ತಾಯಿದ್ದೀವಿ ಫೋನ್ ಮಾಡ್ತಾಯಿದ್ದೀವಿ ಫೋನ್ ಪಿಕ್ ಮಾಡಲಿಲ್ಲ. ಸರಿ ಏನು ಮಾಡೋದು, ಇವಾಗ ಇವಾಗ ಹೇಳ್ತಾರೆ ಏನು ಈ ಇದೆ ಇದು ತೋರಿಸಿದ್ದು ಟಿ ವಿ ಕ್ಯಾಬಿನೆಟ್ ಆಗಿದೆ, ಕಿಚನ್ ಆಗಿದೆ, ವಾರ್ಡ್ರೋಬ್ ಆಗಿದೆ, ಕಾಟ್ ಆಗಿದೆ. ಏನು ಗೊತ್ತಾ, ಅವ್ರು ಮಾಡಿರೋದು ಮೂರೇ ಕ ವಾರ್ಡ್ರೋಬು. ಮೂರು ವಾರ್ಡ್ರೋಬ್ ಬಿಟ್ಟರೆ ಟಿ ವಿ ಆಗಿದೆ. ಹೌದು, ನಾವು ದುಡ್ಡು ಕೊಟ್ವಿ, ನಾವು ದುಡ್ಡು ಖರ್ಚು ಮಾಡಿ ಮೆಟೀರಿಯಲ್ಸ್ ತರಿಸಿದ್ವಿ, ಹಾಕ್ಸಿದ್ವಿ, ಮಾಡಿಸಿದ್ವಿ. ಕಿಚನ್ ಆಗಿದೆ, ಹಾಂ, ಕಾಟು, ಮೂರು ಕಾಟು, ಇದು ಕಂಪ್ಯೂಟರ್ ಟೇಬಲ್.
ಟಿ ವಿ ಕ್ಯಾಬಿನು, ಕಿಚನ್ನು ಮತ್ತು ಮಂಚ ಎಲ್ಲ ನಾವು, ಅದು ನಮ್ಮದೇ, ನಾವು ನಾವು ಮಾಡ್ಕೊಂಡಿದ್ದು.
ಅದೇ ಅಲ್ಲ, ಅದೇ ಅದೆಲ್ಲ ನಾವು ಮಾಡಿಸಿದ್ದು. ಅವ್ರು ಮಾಡಿಸಿರೋದು ಇದು ಇರೋದು ಕರೆಕ್ಟಾಗಿ ಹೇಳ್ತೀನಿ ಕೇಳಿ. ಅವ್ರು ಮಾಡಿಸಿರೋದು ಮೂರು ವಾರ್ಡ್ರೋಬು, ಅರ್ಧಂಬರ್ಧ ವಾರ್ಡ್ರೋಬು, ಓಕೆನಾ?
ಹ್ಞೂ ಎಲ್ಲ ಅರ್ಧಂಬರ್ಧ ಆಗಿರೋದು, ಇನ್ನೂ ಇನ್ನೂ ಕ್ಲಿಯರ್ ಇದು ಆಗಿಲ್ಲ.
ಹಾಂ, ಈ ಹಾಂ ಇವ್ರು ಹೇಳೋ ಪ್ರಕಾರ ಒಂದು ವಾರ್ಡ್ರೋಬ್ಗೆ ಅರವತ್ತು ಸಾವಿರ ರೂಪಾಯಿ ಆಗುತ್ತಂತೆ. ಐಕ್ಯಾಗಿನ್ನ ಇವ್ರದ್ದು ನೋಡಿ ಇಂಥ ಕೆಲಸ. ಈ ಪದ್ಮ ಅವ್ರು ಇದಾರಲ್ಲ, ಅವ್ರು ಈ ಕೆಲಸ ಏನು ತೋರಿಸಿದ್ವಿ, ಇದು ಅವ್ರದ್ದು ಐಕ್ಯಾಗಿನ್ನ ಕಾಸ್ಟ್ಲಿಯೆಸ್ಟ್ ಕೆಲಸ ಇವ್ರದ್ದು. ಹಾಂ, ಅರವತ್ತು ಸಾವಿರ ಒಂದು ವಾರ್ಡ್ರೋಬ್ಗೆ ಅಂದರೆ ಆಯಿತು, ಅದು ಅರವತ್ತು ಸಾವಿರ ಆದ್ರೆ ಆಗಲಿ, ಒಂದು ಲಕ್ಷ ಆಗಲಿ ವಾರ್ಡ್ರೋಬು, ಆಯಿತಾ? ಮಾತಾಡಿರೋ ಮಾತಿಗೆ ಈಗ ನಾನೇ ಇವಾಗ ಅದು ಬಿಡಿ,
ಈಗ ಸ್ಟಾರ್ಟಿಂಗು ಏನು ಮಾತಾಡಿದ್ವಿ ನಾವು ಅದಕ್ಕೆ ಇದಾಗಿರ್ತಿದ್ವಿ.
ಹಾಂ ನಿಲ್ಲಬೇಕು. ಸೊ ಓಕೆನಾ, ಆಯಿತು. ಇವಾಗ ಹಾಂ ಏನಕ್ಕೆ ನಾವು ಏನು ಹೇಳ್ತಿಲ್ಲ ಈ ಪ್ರೈಸ್ ಎಲ್ಲ ಏನಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ, ಅದನ್ನ ನೋಡಿ.
ಆ ಕ್ಲಾರಿಟಿ ವಿಡಿಯೋ ನಾವು
ಅದು ನಿಮಗೆ ಕ್ಲಾರಿಟಿ ವಿಡಿಯೋ ಕೊಡ್ತೀವಿ.
ನಾವು ಸತ್ಯ ಹೇಳ್ತೀವಿ, ಯಾವುದು ಒಂದು ಒಂದು ಸುಳ್ಳು ಹೇಳಲ್ಲ ನಾವು.
ಹಾಂ, ಸತ್ಯ ಹೇಳ್ತೀವಿ, ಒಂದು ರೂಪಾಯಿ ಕೂಡ ಎಕ್ಸ್ಟ್ರಾ ಹೇಳಲ್ಲ, ಒಂದು ರೂಪಾಯಿ ಕೂಡ ಕಮ್ಮಿ ಹೇಳಲ್ಲ, ಓಕೆನಾ? ಸೊ ನಿಮಗೆ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಹೇಳ್ತೀವಿ. ಇವಾಗ ಇವತ್ತು ನಾವು ಅದೇ ಸುಮ್ಮನಿದ್ವಿ ನಾವು, ಆಯಿತಾ? ರೌಡಿಯಿಂದ ಫೋನ್ ಬಂತು, ಬಂದಿದ ತಕ್ಷಣ ನಾವೇನು ಮಾಡಿದ್ವಿ, ಆಯ್ತು, ಅದಕ್ಕೆ ರೆಕಾರ್ಡಿಂಗ್ ಇರುತ್ತಲ್ಲ, ರೆಕಾರ್ಡಿಂಗ್ ಇದ್ದರೆ ಬೆಸ್ಟು, ಓಕೆನಾ? ಈಗ ಹೇಳ್ತಾರೆ ಅವತ್ತು ನೀವು ಅದೇ ಅವತ್ತು ನಮ್ಮ ಗೃಹ ಪ್ರವೇಶ ಆಗಿ ಹತ್ತು ಅದೇ ಗೃಹ ಪ್ರವೇಶಕ್ಕೆ ಅವತ್ತು ಯಾವಾಗಲೂ ಹೇಳಿದ್ನಲ್ಲ, ಹತ್ತು ದಿನ ಮುಂಚೆ ಅವರು ಹಾಸ್ಪಿಟಲೈಸ್ಡ್ ಆದರು.
ಗೃಹಪ್ರವೇಶ ಆಗಿಕ್ಕಿಂತ ಹಿಂದೆ ಹತ್ತು ದಿನ ಹಿಂದೆ
ಸರಿ, ವಿಡಿಯೋ ಕಾಲ್ ಮಾಡಿ ಅದೇ ಲಾಸ್ಟ್ ಕಟ್ ಮಾಡಿತ್ತು. ಅದಾದಮೇಲೆ ನಾನು ಬಂದು ಮಾಡಿಕೊಡ್ತೀನಿ ಪುಟ್ಟ, ಏನೇ ಇದ್ರೂ ನೀವು ದುಡ್ಡಾಕಿ ನಿಮ್ಮ ದುಡ್ಡಿಂದ ಮೆಟೀರಿಯಲ್ಸ್ ತರಿಸಿ ನೀವು ಕೆಲಸ ಮಾಡಿಸಿ, ನಾನು ಬಂದ ಮೇಲೆ ಹಾಸ್ಪಿಟಲಿಂದ ಬಂದಮೇಲೆ ಇನ್ನು ಹತ್ತು ಹದಿನೈದು ದಿನದಲ್ಲಿ ಬಂದ್ಬಿಡ್ತೀನಿ, ಬಂದ ಮೇಲೆ ಏನೇನು ಖರ್ಚು ಮಾಡಿದ್ದೀರಾ ಆ ದುಡ್ಡೆಲ್ಲ ನಿಮಗೆ ಕೊಡ್ತೀನಿ ಅಂತ ಹೇಳಿದ್ರು. ಅಲ್ಲಿ ನಮ್ಮನ್ನು ಬಕ್ರ, ಅದೇ ನಾವು ಬಕ್ರ ಆದ್ವಿ, ಹೌದು ಪಾಪ ಹೇಳಿದ್ರಲ್ಲ ಮಾಡಿಕೊಡ್ತಾರೆ ಅಂದ್ಬಿಟ್ಟು ನಂಬಿ ತರಿಸಿ ಮಾಡಿಸಿದ್ವಿ.
ಏನೋ ಒಳ್ಳೆಯವ್ರು ಅಂತ ಮಾಡಿದ್ವಿ.
ಹ್ಞೂ ಮಾಡಿಸಿದ್ವಿ. ಈಗ ಹೇಳ್ತಾರೆ ಅವರು ಅದಾಯಿತು ಇದಾಯಿತು ಅಂತೆಲ್ಲ ನಾವು ಮಾಡಿಸಿದ್ದದು ಮೂರು ಮೂರು ವಾರ್ಡ್ರೋಬ್ ಬಿಟ್ಟು, ಅದು ಅರ್ಧಂಬರ್ಧ ವಾರ್ಡ್ರೋಬು. ಸೊ ಅದಾದಮೇಲೆ ಗೃಹ ಪ್ರವೇಶನೂ ಆಯಿತು ನಮ್ಮದು. ಹಂಗೆಂಗೋ ನಾವು ಕಷ್ಟಪಟ್ಟು ಅಲ್ಲಿ ಇಲ್ಲಿ ಸಾಲ ಮಾಡಿ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಹೆಂಗೋ ಮಾಡಿದ್ವಿ, ಓಕೆನಾ? ಮಾಡಿಸಾದ್ಮೇಲೆ ಗೃಹ ಪ್ರವೇಶ ಮಾಡಲೇಬೇಕು, ನಮಗೆ ಬೇರೆ ವಿಧಿ ಇಲ್ಲ, ದಾರಿ ಇಲ್ಲ,
ನಾವು ಏನಂದರೆ ನಮ್ಮ ನಮ್ಮ
ನಮ್ಮನೆ ಆಗ್ಬೇಕಲ್ಲ.
ಎಲ್ಲ ಪ್ರಿಂಟ್ ಆಯ್ತಲ್ಲ ಡಬಲ್.
ಎಲ್ಲ ಲೋನ್ಗೆ ಅಮೌಂಟ್ ತಗೊಂಡು ಮತ್ತು ನಮ್ಮ ಅಮ್ಮಂದು ಕಿವಿದು ವಾಲೆ ಮಾರಿ ಅಂದರೆ ಹ್ಞೂ ಎಲ್ಲ ಹೇಳಿದ್ದೀವಿ ನಾವು.
ಅದೆಲ್ಲ ಅವ್ರಿಗೆ ಹೇಳಿದ್ದೀವಿ, ಅದೆಲ್ಲ ಅವ್ರಿಗೆ ಹೇಳಿದ್ದೀವಿ, ಓಕೆನಾ? ಸೊ ಅದಾದಮೇಲೆ ಗೃಹ ಪ್ರವೇಶನೂ ಕಂಪ್ಲೀಟ್ ಆಯಿತು. ಯಾವಾಗ ಹತ್ತು ದಿನ ಆಯಿತು. ಹತ್ತು ದಿನ ಆಗಿ ಗೃಹ ಪ್ರವೇಶನೂ ಆಗಿ ಒಂದು ಐದು ದಿನ ಒಂದು ಆರು ದಿನ ಬಿಟ್ವಿ ನಾವು. ಗೃಹ ಪ್ರವೇಶ ಆಗಿ ಒಂದು ಆರು ದಿನ ಆದಮೇಲೆ ಅವ್ರಿಗೆ ಫೋನ್ ಮಾಡಿದ್ವಿ ನಾವು, ಆಂಟಿ ಫೋನ್ ಮಾಡಿದ್ವಿ, ಫೋನ್ ಪಿಕ್ ಮಾಡ್ತಿಲ್ಲ, ಆಗಲೂ ಫೋನ್ ಪಿಕ್ ಮಾಡ್ತಿಲ್ಲ. ಯಾರೊಬ್ಬರು ಏನೊಂದು ಮೆಸೇಜ್ ಇಲ್ಲ. ಎಷ್ಟು ಮೆಸೇಜ್ ಮಾಡಿದ್ದೀವಿ ಅಂದರೆ ಅಷ್ಟು ಮೆಸೇಜ್ ಮಾಡಿದ್ದೀವಿ. ಹೌದು, ಇವಾಗ ಅವರು ಇನ್ಸ್ಟಾಗ್ರಾಮಲ್ಲಿ ಒಂದು ಹಾಕಿದ್ದಾರೆ, ಪೋಸ್ಟ್ ಹಾಕೊಂಡಿದ್ದಾರೆ, ಓಕೆನಾ?
ಹ್ಮ್ ಅದು ಅದನ್ನ ಹೇಳು. ಹ್ಮ್
ಏನಂತ ಬ್ಲ್ಯಾಕ್ ಮೇಲ್ ಮಾಡಿದ್ರು.
ಅದು ಬ್ಲ್ಯಾಕ್ ಮೇಲ್ ತರ ಇದೆಯಾ?
ಹಾಂ, ಬ್ಲ್ಯಾಕ್ ಮೇಲ್ ನೀವೇ ಹೇಳಿ, ಸ್ಕ್ರೀನ್ಶಾಟ್ ಹಾಕ್ತೀನಿ. ಇದು ಬ್ಲ್ಯಾಕ್ ಮೇಲ್ ಅಂತಾರ ನೋಡಿ, ಓದಿ, ನೀಟಾಗಿ ಓದಿ. ಹೇಳಿರೋದು ಇಷ್ಟೇ, ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಮಾಡ್ಕೊಡ್ತೀನಿ ಅಂದ್ಬಿಟ್ಟು ನೀವು ಹೇಳಿದ್ರಿ ಆಂಟಿ, ಆಯಿತಾ? ನೀವು ಈ ಹೇಳ್ಬಿಟ್ಟು ಇಷ್ಟಕ್ಕೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ನೀವು ಇವಾಗ ಫೋನ್ ಎತ್ತುತ್ತಿಲ್ಲ, ಮೆಸೇಜ್ ಎತ್ತುತ್ತಿಲ್ಲ. ಹಿಂಗೆ ಆದರೆ ನಾನು ನಮ್ಮ ಯೂಟ್ಯೂಬಲ್ಲಿ ನಿಮ್ಮ ಕೆಲಸ ಬಗ್ಗೆ ನಾವು ಹೇಳಬೇಕಾಗುತ್ತೆ. ಬೇರೆ ಯಾರಿಗೂ ಇದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಬೇರೆ ಯಾರಿಗೂ ಈ ಥರ ಮಾತು ಕೊಟ್ಬಿಟ್ಟು ಮೋಸ ಮಾಡಬಾರ್ದು. ನಮ್ಮ ಯೂಟ್ಯೂಬಲ್ಲಿ ಪ್ರತಿಯೊಬ್ಬರು ಎಚ್ಚ ಎಚ್ಚೆತ್ಕೊಳ್ಳಿ ಇಂಥವ್ರಿಂದ ಅಂದ್ಬಿಟ್ಟು ನಾವು ವೀಡಿಯೋ ಮಾಡ್ತೀವಿ ಅಂತ ಅಂದ್ವಿ. ಇದು ಬ್ಲ್ಯಾಕ್ ಮೇಲ್ ಅಲ್ಲ. ನಮಗೆ ತುಂಬ ಜನ ಸಬ್ಸ್ಕ್ರೈಬರ್ಸ್, ನೀವೇ ಕಮೆಂಟ್ ಮಾಡಿ ಎಷ್ಟು ಜನ ಹೋಮ್ ಟೂರ್ಗೆ ವೆಯ್ಟ್ ಮಾಡ್ತಿದ್ದೀರಾ, ಎಷ್ಟು ಜನ ಕೇಳ್ತೀರಾ ಹೋಮ್ ಟೂರ್ ಮಾಡಿ, ಆಮೇಲೆ ಎಷ್ಟು ಜನ ಮನೇನ ನೀಟಾಗಿ ಹಂಗೆ ಆರ್ಗನೈಸ್ ಮಾಡಿ, ಹಿಂಗೆ ಆರ್ಗನೈಸ್ ಮಾಡಿ, ಹಿಂಗಿಡಿ ಹಂಗಿಡಿ ಅಂತ ಎಷ್ಟು ಜನ ಕೇಳ್ತೀರಾ, ಕಮೆಂಟ್ ಮಾಡಿ. ಸೊ ನಮಗಷ್ಟೇ ಗೊತ್ತು, ಏನು ಗೊತ್ತಾ, ಪ್ರತಿಯೊಂದು ಐಟಮ್ಗೂ ಈಗ ಅಲ್ಲಿಂದ ದುಡಿಬೇಕು, ಅಲ್ಲಿ ಒಂದು ಸ್ಯಾಲ್ರಿ ಬರಬೇಕು, ಅದನ್ನ ಎತ್ತಿ ಇಲ್ಲಿಗೆ ಹಾಕಬೇಕು. ನಾವು ಯಾರಿಗೂ ಏನೋ ಮೋಸ ಮಾಡಿ ಇದು ಮಾಡಿ ನಾವು ದುಡ್ಡು ತಗೊಂಬಂದು ಇಲ್ಲಿ ಹಾಕ್ತಿಲ್ಲ. ನಾವು ನಾವು ಕಷ್ಟಪಟ್ಟು ದುಡ್ದು ಮಾಡಿರೋ ದುಡ್ಡದು, ಆಯಿತಾ? ಇವಾಗ ಏನು ಗೊ ಏನು ಗೊತ್ತಾ, ಇವಾಗ ನೀವು ಇವಾಗ ಸಬ್ಸ್ಕ್ರೈಬರ್ಸ್ಗೆ ಒಂದು ಒಂದು ಕ್ವಶನ್ ಕೇಳ್ತೀನಿ ಹೇಳಿ. ಇವಾಗ ನಾನೊಬ್ಬ ಇಂಟೀರಿಯರು, ನೀವು ಮನೆ ಕಟ್ಟಿಸ್ತೀರಾ, ಎಕ್ಸಾಂಪಲ್ಗೆ ಒಂದು ಅಮೌಂಟ್ ಹೇಳ್ತೀನಿ, ಓಕೆನಾ? ಎಕ್ಸಾಂಪಲ್ ಇದು ನಾವು ಕೊಟ್ಟ ಅಮೌಂಟ್ ಅಲ್ಲ, ಎಕ್ಸಾಂಪಲ್ಗೆ ಒಂದು ಅಮೌಂಟ್ ಹೇಳ್ತೀನಿ. ಒಂದು ಐವತ್ತು ಸಾವಿರ ರೂಪಾಯಿಗೆ ನಿಮ್ಮ ಇಂಟೀರಿಯರ್ ಆಗಬೇಕು ಅಂತ ನೀವು ಅನ್ಕೊಂತೀರ, ನಿಮ್ಮ ಬಜೆಟ್ಟು ಐವತ್ತು ಸಾವಿರ ಇರುತ್ತೆ, ಓಕೆನಾ? ನೀವು ಬೇರೆಯವ್ರ ಹತ್ರ ವಿಚಾರಿಸ್ತೀರಾ, ಅವರೊಂದು ಅರವತ್ತು ಸಾವಿರ ರೂಪಾಯಿ ಹೇಳಿರ್ತಾರೆ. ಸೊ ನೀವೇನು ಮಾಡ್ತೀರಾ, ಕಮ್ಮಿ ಯಾರು ಮಾಡ್ತಾರೆ ಅವ್ರನ್ನೇ ಹುಡುಕ್ತೀರಾ. ಏನಕ್ಕೆ ಅಂದರೆ ಲಕ್ಷ ಲಕ್ಷ ಕೋಟಿ ಕೋಟಿ ಖರ್ಚು ಮಾಡಿ ಮನೆ ಕಟ್ಸಿರ್ತೀರಾ. ನಾವು ಹೌದು, ನಾವು ಹೆಂಗೆ ಒಪ್ಕೊಂಡ್ವಿ ಅಂದರೆ, ಕಮ್ಮಿಗೆ ಏನಕ್ಕೆ ಒಪ್ಕೊಂಡ್ವಿ ಅಂದರೆ, ನಾವು ಮನೆ ಕಟ್ಸೋರು, ನಾವು ಎಷ್ಟೆಲ್ಲ ಕಟ್ಸಿ ಕಷ್ಟಪಟ್ಟು ಕಟ್ಸಿರ್ತೀವಿ, ಕಮ್ಮಿಗೆ ಯಾರು ಮಾಡ್ಕೊಡ್ತಾರೆ ಅವ್ರನ್ನ ಹುಡುಕ್ತಿರ್ತೀವಿ, ಅವ್ರಿಗೆ ನಾವು ಕೆಲಸ ಕೊಡ್ತೀವಿ. ಹೆಂಗೆ ಒಪ್ಕೊಂಡ್ರಿ ಅಂತ ನಿಮ್ಗೆ ಕೇಳೋ ಅಧಿಕಾರನೇ ಇಲ್ಲ ಫಸ್ಟ್ ಆಫ್ ಆಲ್, ಆಯಿತಾ? ಸೊ ನಿಮಗೆ ನನ್ನ ನಾನು ಬಂದ್ಬಿಟ್ಟು ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಇಂಟೀರಿಯರ್ ಮಾಡ್ಕೊಡ್ತೀನಿ ಅಂತ ಕೇಳ್ತೀನಿ. ನೀವು ಅವಾಗ ಯಾರ ಹತ್ರ ಕೊಡ್ತೀರಾ? ನಾನು ನನ್ನ ವರ್ಕ್ಸ್ ಎಲ್ಲ ತೋರಿಸ್ತೀನಿ, ಈ ಥರ ನಿಮಗೆ ಮಾಡ್ಕೊಡ್ತೀನಿ, ಹಿಂಗೆ ಮಾಡ್ಕೊಡ್ತೀನಿ, ಹಂಗೆ ಮಾಡ್ಕೊಡ್ತೀನಿ. ನೀವೇನು ಮಾಡ್ತೀರಾ? ಮನೆ ಕಟ್ಟಿರೋರು ಆಸೆಗೆ, ಹೌದಪ್ಪ ಹೌದು, ಇವಾಗ ಕಮ್ಮಿಗೆ ಇವ್ರು ಮಾಡ್ಕೊಡ್ತೀನಿ, ಆ ದುಡ್ಡು ಅವ್ನು ಅರವತ್ತು ಸಾವಿರ ರೂಪಾಯಿ ಕೇಳ್ತಾನೆ, ನಮ್ಮ ಬಜೆಟ್ ಐವತ್ತು ಸಾವಿರ ಐತೆ, ನನಗೆ ಯಾರೋ ಒಬ್ರು ಇಪ್ಪತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಮಾಡ್ಕೊಡ್ತಾರೆ ಅಂದಾಗ ನೀವೇನು ಮಾಡ್ತೀರಾ? ಅವ್ರಿಗೆ ಕೊಟ್ಟೆ ಕೊಡ್ತೀರಾ. ಈಗ ನನಗೆ ಕೊಟ್ಟೆ ಕೊಡ್ತೀರಾ, ನಾನು ಇಪ್ಪತ್ತು ಸಾವಿರ ರೂಪಾಯಿ ಮಾಡ್ಕೊಡ್ತೀನಿ ಅಂದ್ಬಿಟ್ಟು. ನಾನು ನಿಮಗೆ ಐದು ಸಾವಿರ ರೂಪಾಯಿಗೆ ಮೂರು ವಾರ್ಡ್ರೋಬ್ ಅಂದ್ಕೊಳ್ಳಿ, ಐದು ಸಾವಿರ ರೂಪಾಯಿಗೆ ಮೂರು ವಾರ್ಡ್ರೋಬ್ ಮುಗಿಸ್ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದು ನಾನು ನಿಮ್ಗೆ ಫೋನೇ ಎತ್ತಲ್ಲ, ಏನು ಮಾಡಲ್ಲ ಅಂದಾಗ ಏನು ಮಾಡ್ತೀರಾ? ದುಡ್ಡು ಹೆಂಗೋ ಒಂಚೂರು ಮತ್ತೆ ಪಿ ಒ ಪಿ, ಹೌದು, ಅದೊಂದು ಸಾರಿ
ಅಲ್ಲ, ಮೂರು ವಾರ್ಡ್ರೋಬು ಪ್ಲಸ್ ಪಿ ಒ ಪಿ. ಸುಳ್ಳು ಹೇಳ್ಬಾರ್ದು.
ಹ್ಞೂ
ಪಿ ಒ ಪಿ ಒಂದು ಅವ್ರು ಮಾಡಿಸಿದ್ರು, ಓಕೆನಾ? ಸೊ ಏನು ಮಾಡ್ತೀರಾ? ನಾನು ಇಷ್ಟು ಮಾಡಿಸ್ಬಿಟ್ಟು ಕೈ ಎತ್ಬಿಟ್ರೆ ಏನು ಮಾಡ್ತೀರಾ ನೀವು? ನನ್ನ ಮೇಲೆ ನಂಬಿಕೆ ಇಟ್ಟು ಹಾಂ ಇವ್ರು ಮಾಡ್ಕೊಡ್ತಾರಪ್ಪ ಇಪ್ಪತ್ತು ಸಾವಿರ ರೂಪಾಯಿಗೆ ಅಂದ್ಬಿಟ್ಟು ನೀವು ಅಮೌಂಟೆಲ್ಲ ಕೊಟ್ಬಿಟ್ಟಿರ್ತೀರ. ಇನ್ನು ಮೂವತ್ತು ಸಾವಿರ ರೂಪಾಯಿನ ಏನಕ್ಕೋ ಇಟ್ಟಿರ್ತೀರ, ನಿಮ್ಮ ಗೃಹ ಪ್ರವೇಶಕ್ಕೋ ಬಟ್ಟೆಗೋ ಫ್ಯಾಮಿಲಿಗೆ ಬಟ್ಟೆ ತಕ್ಕೋ ಅದಕ್ಕೆ ಇಟ್ಟಿರ್ತೀರ. ಸೊ ಫೈನಲ್ ಮೂಮೆಂಟಲ್ಲಿ ನಿಮಗೆ ಮೂವತ್ತು ಸಾವಿರ ರೂಪಾಯಿ ಆಗಲ್ಲ, ನಲ್ವತ್ತು ಐವತ್ತು ಅರವತ್ತು ಸಾವಿರ ರೂಪಾಯಿ ಬಂತು. ಅದು ಖರ್ಚು ಮಾಡಿ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿನೂ ಅರವತ್ತು ಸಾವಿರ ರೂಪಾಯಿ ನಿಮ್ಗೆ ಖರ್ಚಾಗ್ತಿದೆ ಅಂದಾಗ ನೀವೇನು ಮಾಡ್ತೀರಾ? ಎಲ್ಲೆಲ್ಲೋ ಕಷ್ಟಪಟ್ಟು ಇವಾಗ ನಾವೇ ಆಗಲಿ, ನಮ್ಮ ಅಮ್ಮನಿಗೆ ನಮ್ಮ ಡ್ಯಾಡಿಗೆ ನಾನು ವೇಣು ಬ್ಯಾಕ್ ಬೋನ್ ಆಗಿ ನಿಂತು ಎಲ್ಲೆಲ್ಲಿಂದನೋ ದುಡ್ಡು ಅರೇಂಜ್ ಮಾಡಿ ಅವರು ಅರೇಂಜ್ ಮಾಡಿ ಮಾಡಿದ್ದಕ್ಕೆ ಮನೆ ಆಯಿತು, ಬಂದ್ವಿ. ದುಡ್ಡಿಲ್ದಿರೋರು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಎಲ್ಲದಕ್ಕಿಂತ ನಮಗೆ ಮರ್ಯಾದೆ ಪ್ರಶ್ನೆ ಅಂದ್ಬಿಟ್ಟು ಸೂಸೈಡ್ ಮಾಡ್ಕೊಳ್ಳೋರು ಇರ್ತಾರೆ. ಪದ್ಮ ಅವರೇ, ನಿಮಗೆ ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ, ಸೂಸೈಡ್ ಮಾಡ್ಕೊಳ್ಳೋರು ಇರ್ತಾರೆ ಮರ್ಯಾದೆ ಹೋಯ್ತು ಅಂದ್ಬಿಟ್ಟು. ನೀವು ಹಾಕಿದ್ದೀರಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತವ್ರೆ, ಬ್ಲ್ಯಾಕ್ ಮೇಲ್, ಅದು ಬ್ಲ್ಯಾಕ್ ಮೇಲ್ ಅಂತಾರೆ, ಯಾರನ್ನ ತುಪ್ಪಕ್ಕನ್ನಂಗೆ ಉಗಿದ್ಬಿಡ್ತಾರೆ, ಓಕೆನಾ? ಮೆಸೇಜಲ್ಲಿ ಮೆಸೇಜ್ನ ಕರೆಕ್ಟಾಗಿ ಓದಿ ಆಯಿತಾ? ಸೊ ನಾವು ಅದು ಅದನ್ನ ನೋಡಿ ಓದಿ ನೀಟಾಗಿ. ಏನು ಗೊತ್ತಾ, ನಾವು ಬ್ಲ್ಯಾಕ್ ಮೇಲ್ ಮಾಡಿಲ್ಲ. ನಮ್ಮನ್ನು ನೋಡಿ ಕೆಲಸ ಕೊಡೋರು ತುಂಬ ಜನ ಇರ್ತಾರೆ ಆಯಿತಾ? ನಮ್ಮ ಅವರ ಮಧ್ಯೆ ಮಾತುಕತೆ ಏನಾಗಿತ್ತು ಅದನ್ನು ಹೇಳ್ತೀನಿ ಕೇಳಿ. ಸೊ ಅದೇ ಇಷ್ಟಕ್ಕೆ ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡ್ರು. ಒಪ್ಕೊಂಡ್ಮೇಲೆ ಆಂಟಿ ನಮ್ಮ ಕಡೆಯಿಂದ ಏನೇನಾಗುತ್ತೋ ಅಷ್ಟು ಇನ್ಫ್ಲುಯೆನ್ಸರ್ಸ್ ನನಗೆ ತುಂಬ ಜನ ಪರಿಚಯ ಇದ್ದಾರೆ, ನನ್ನ ಫ್ರೆಂಡ್ಸ್ ಇದ್ದಾರೆ, ಓಕೆನಾ? ನನ್ನ ಫ್ರೆಂಡ್ಸ್ಗಳು ಇನ್ಫ್ಲುಯೆನ್ಸರ್ಸ್ ತುಂಬ ಜನ ಇದ್ದಾರೆ. ಈಗ ಏನು ನೀವು ನೋಡ್ತೀರಾ ಟಾಪ್ ಇನ್ಫ್ಲುಯೆನ್ಸರ್ಸು ಸ್ವಲ್ಪ ಜನ ನನಗೆ ಗೊತ್ತಿದೆ, ಓಕೆನಾ? ಅವ್ರ ಹತ್ರ ಎಲ್ಲ ನಾನು ಮಾತಾಡಿ ಆಂಟಿ ನಿಜವಾಗ್ಲೂ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬರ್ತಾರೆ. ಸೊ ಎಲ್ಲರ ಹತ್ರನೂ ಎಲ್ಲರೂ ಅವ್ರು ಬಂದು ವೀಡಿಯೋ ಮಾಡೇ ಮಾಡ್ತಾರೆ, ನಿಮಗೂ ಪ್ರಮೋಟ್ ಆಗುತ್ತೆ, ಪ್ರಮೋಷನ್ ಆಗುತ್ತೆ. ಅವ್ರು ನಮ್ಮನ್ನು ಕೇಳಿ, ಅವರೇ ಕೇಳಿದ್ದು ನಮ್ಮನ್ನು ಪ್ರಮೋಷನ್ ಮಾಡಿಸ್ಕೊಡಿ ಪುಟ್ಟ, ನನಗೆ ಇನ್ನೇನು ಬೇಡ ಆಯ್ತಂಟಿ. ನಾನು ಎಲ್ಲರೂ ನನಗೆ ಯಾರ್ಯಾರು ಗೊತ್ತೋ ಎಲ್ಲರ ಹತ್ರನೂ ಪ್ರಮೋಷನ್ ಮಾ ಅವ್ರ ಗೃಹ ಪ್ರವೇಶಕ್ಕೆ ಬಂದಾಗ ಮನೆಯೂ ತೋರಿಸ್ತಾರೆ. ಸೊ ಅದಾದಮೇಲೆ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಮಾತಾಡ್ಕೊಂಡು ನಿಮಗೆ ಪ್ರಮೋಷನ್ ಮಾಡಿಕೊಡ್ತೀನಿ. ಅಷ್ಟು ನಮ್ಮ ಮಧ್ಯೆ ಮಾತುಕತೆ ಆಗಿದ್ದು, ಓಕೆನಾ? ಈಗ ಸಾವಿರ ಹೇಳ್ಬೋದು ನಾನು. ಈಗ ಯಾರು ನಾನು ನಿಮಗೆ ಕೆಲಸ ಮಾಡಿಸ್ ನಾನು ನಿಮಗೆ ಕೆಲಸ ಕೊಡಿಸ್ತೀನಿ, ನಮಗೆ ಮನೆ ಕಟ್ಕೊಡಿ ಅಂದರೆ ನೀವು ಕಟ್ಕೊಡ್ತೀರಾ ಬಂದು?
ಅದೇ.
ಹ್ಞೂ ಅದು ಯಾರೇ ಎಜುಕೇಟೆಡ್ಸು ನಂಬ ಅಂತ ಮಾತ, ಯಾರೋ ಓದಿಲ್ದಿರೋರು ಪಾಪ ಈ ಗಾರೆ ಕೆಲಸದಲ್ಲಿರೋರಿಗೆ ಮೋಸ ಮಾಡ್ತಾರೆ ಕೆಲವರು ಅಂತ ಕೇಳಿರ್ತೀರ. ಓಕೆ, ಅಂಥವ್ರಿಗೆ ಮೋಸ ಮಾಡಿದ್ವಿ ಅಂದರೆ ನಂಬೋದು, ಯಾಕೆ ಇವ್ರು ಎಜುಕೇಟೆಡ್ ಅಲ್ವಾ? ಹಾಂ, ಇವ್ರಿಗೆ ನಾವು ನಿಮಗೆ ಕೆಲಸ ಕೊಡಿಸ್ತೀವಿ, ನಾನು ನಿಮಗೆ ಕೆಲಸ ಕೊಡಿಸ್ತೀನಿ, ನಮ್ಮ ಮನೆ ಮಾಡಿಕೊಡಿ ಅಂದರೆ ಮಾಡಿಕೊಟ್ಬಿಡ್ತಾರೆ ಅವರು. ಎಷ್ಟು ವರ್ಷ ಇವಾಗ ನಮ್ಗೆ ಏಜ್ ಆಗಿರೋಷ್ಟು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಲ್ವಾ? ಹಾಂ, ಅಷ್ಟು ಅವ್ರು ನಂಬಿಡ್ತಾರ ನಾವು ಹೇಳಿದ ತಕ್ಷಣ?
ಅದೇ.
ಸಾವಿರ ಮಾತುಗಳು ಮಾತಾಡ್ಬೋದು, ಸಾವಿರ ಮಾತಾಡೋದಕ್ಕೆ ಎಲ್ಲರಿಗೂ ಬರುತ್ತೆ. ನಾವು ಹೇಳ್ಬೋದು ನಾನು ಹಂಗಂದೇ ಇಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬೋದು. ಇವಾಗ ಏನಿದೆ ನಾವು ಏನಿದೆ ಅದನ್ನೇ ಮಾತಾಡ್ತಿದ್ದೀನಿ, ಓಕೆನಾ? ನಾವು ಏನಕ್ಕೆ ಪಾರ್ಟ್ ಟು ವಿಡಿಯೋ ಬಿಡಬಾರ್ದು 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 ಇದಕ್ಕೆ ಸುಮ್ಮನಿದ್ವಿ. ಏನಂದರೆ ಆಯಿತು ಅವ್ರು ಏನೋ ಬರ್ತಾರಂತೆ, ಬಂದು ಮಾ ಕೂತು ಮಾತುಕತೆ ಮಾಡ್ಕೊಂಡು ಆಮೇಲೆ ಒಂದು ಕ್ಲಾರಿಟಿ ವಿಡಿಯೋ ಕೊಡೋಣ ನಿಮಗೆ, ಅದಕ್ಕೆ ಸುಮ್ಮನಿದ್ವಿ. ಯಾವಾಗ ನಮಗೆ ರೌಡಿಯಿಂದ ಕಾಲ್ ಬಂತು, ರೌಡಿ ಮ ಅವನದು ಆಡಿಯೋ ಕೇಳಿಸ್ಕೊಳ್ಳಿ, ಯಾರು ನಿಮಗೆ ಬೋಳಿ ಮಗ ಅಂತಾನೆ?
ಅವನು ಯಾವನ್ ಬೋಳಿ ಮಗನಕ್ಕೆ.
ಹಾಂ, ಆಮೇಲೆ ಅದು ನಿಮಗೆ ಅದೇ ಆ ಗೃಹ ಪ್ರವೇಶದ ಟೈಮಲ್ಲಿ ಅವನಿಗೆ ಫೋನ್ ಮಾಡಿದ್ವಿ ಕರೆಕ್ಟು. ಆ ಫೋನ್ ಮಾಡಿದಾಗ ಆಂಟಿಗೆ ಯಾರೋ ಒಬ್ಬ ಈ ರೌಡಿ ಎತ್ತದ ಫೋನ್, ನಾಗರಾಜ್ ಅಂತ ಅವನ ಹೆಸರು.
ಹಾಂ, ಅದನ್ನು ಹೇಳು.
ಅವನದು ಫೋಟೋ ಪ್ರತಿಯೊಂದು ನಾನು ಹುಡುಕ್ತೀನಿ, ಬಿಡಲ್ಲ, ತೆಗೆಸ್ತೀನಿ. ತೆಗ್ಸಿದ್ರೆ ನೆಕ್ಸ್ಟ್ ಅವ್ನ್ದು ಹಾಕ್ತೀನಿ ನೋಡಿ, ಓಕೆನಾ. ಅವನು ಮನೆ ಕೆಲಸಕ್ಕಿದ್ದವನು, ಅವ್ರಿಗೇನು ಹುಷಾರಿಲ್ಲ ಅಂತ ನೋಡ್ಕೊತಿದ್ನಂತೆ. ಫೋನ್ ಮಾಡಿದ್ವಿ ಆಂಟಿಗೆ, ಅವ್ರಿಗೆ ಪದ್ಮ ಅವ್ರಿಗೆ ಫೋನ್ ಮಾಡಿದ್ವಿ. ಇವನು ಎತ್ತದ, ಹಲೋ ಯಾರು ಹೇಳಿ ಅಂದ. ಪದ್ಮ ಅವ್ರು ಇದ್ದಾರಾ ಸರ್, ನಾವು ರೆಸ್ಪೆಕ್ಟ್ಫುಲ್ಲಾಗಿ, ಇವಾಗ ನಿಮಗೆ ಗೊತ್ತು ನಮ್ಮನ್ನು ಎಷ್ಟು ದಿನದಿಂದ ಎಷ್ಟು ವರ್ಷದಿಂದ ನಮ್ಮನ್ನು ನೋಡಿದ್ದೀರಾ ಏನು ಅಂದ್ಬಿಟ್ಟು ನಿಮಗೆ ಗೊತ್ತು, ನಮ್ಮ ಆತ್ಮೀಯರಿಗೆ ಗೊತ್ತು ನಾವು ಹೆಂಗೆ ಯಾರ ಹತ್ರ ಹೆಂಗೆ ಮಾತಾಡ್ತೀವಿ ಏನು ಅಂದ್ಬಿಟ್ಟು, ಆಯಿತಾ. ನಾವು ಎತ್ತುತ್ತಿದ್ದಂಗೆ ಯಾರೋ ನೀನು ಅದು ಇದು ಅಂತ ಕೇಳಲ್ಲ.
ಈಗ ನಾವು ಹೆಂಗೆ ಅಂದರೆ, ನಾವು ಇವಾಗ ಹೆಂಗೆ ಅಲ್ಲಿಂದ ಹೆಂಗೆ ಮರ್ಯಾದೆ ಬರುತ್ತೋ ಇಲ್ಲಿಂದನೂ ಹಂಗೆ ಮರ್ಯಾದೆ ಬರುತ್ತೆ.
ಹೌದು, ನಾವೇನು ಗೊತ್ತಾ, ನೀವು ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಮಾತಾಡ್ಸಿದ್ರೆ ತಲೆ ತಗ್ಸಿ ನಿಮ್ಮ ಮುಂದೆ ಮಾತಾಡ್ತೀವಿ, ದೊಡ್ಡವರಾಗಲಿ ಚಿಕ್ಕವರಾಗಲಿ. ಇದು ನಿಜವಾಗ್ಲೂ ನಾವು ನಮ್ಮನ್ನು ಹೊಗಳ್ಕೊಂತಿಲ್ಲ, ಇದು ಮಾಡ್ತಿಲ್ಲ, ನಾವಿರೋದು ಹಂಗೆ. ಪ್ರೀತಿಯಿಂದ ಮಾತಾಡಿದ್ರೆ ಏನು ಗೊತ್ತಾ, ಪ್ರೀತಿ ಡಬಲ್ ಪ್ರೀತಿ ಕೊಡ್ತೀವಿ ನಾವು, ತಲೆ ತಗ್ಸಿ ಮಾತಾಡ್ತೀವಿ. ಬಟ್ ಆ ಥರ ನಾನು ಮಾಡ್ಬಿಡ್ತೀನಿ ಈ ಥರ ಮಾಡ್ಬಿಡ್ತೀನಿ ಅಂದರೆ, ನಾವು ಬೆಂಗಳೂರಲ್ಲಿರೋರೆ, ನಾವು ವೀಡಿಯೋದಲ್ಲಿ ಏನಕ್ಕೆ ಎಲ್ಲನೂ ಸಾಫ್ಟಾಗಿರ್ತೀವಿ, ನಮ್ಮಿಂದ ಏನು ತಪ್ಪಾಗಬಾರ್ದು. ನಮ್ಮಿಂದ ಏನಕ್ಕಾಗಬಾರ್ದು ಗೊತ್ತಾ, ನೀವು ನೋಡೋ ಪ್ರತಿಯೊಬ್ಬರು ವ್ಯೂವರ್ಸು ನಮ್ಮನ್ನು ಮನೆ ಮಕ್ಕಳ ಥರ ನೋಡ್ತಿರ್ತೀರ. ಸೊ ನಿಮ್ಮನೆ ಮಕ್ಳ ಥರ ನಮ್ಮನ್ನು ಅನ್ಕೊಂಡಿರ್ತೀರ. ನಾವು ರೌಡಿಸಮ್ ಥರ ವೀಡಿಯೋ ಮಾಡೋದು ಆ ಥರ ಮಾಡಿದ್ರೆ ತೂ ಅಂತ ಉಗಿದೋಗ್ತೀರ. ಸೊ ನಾವು ಆ ಥರ ಆ ಥರ ಅದಕ್ಕೋಸ್ಕರ ಬಂದಿಲ್ಲ ನಾವು ಈ ಫೀಲ್ಡಿಗೆ. ನಾವು ಬಂದಿರೋದು ನಿಮ್ಮ ಪ್ರೀತಿ ವಿಶ್ವಾಸಕ್ಕೋಸ್ಕರ. ನಾವು ನಮ್ಮ ಆಸೆ ಬೇರೆ ಇತ್ತು, ಒಂದು ಇತ್ತು ಆ್ಯಕ್ಟರ್ಸ್ ಆಗಬೇಕು, ಅದಾಗಬೇಕು, ಜನ ನಮ್ಮನ್ನು ಗುರ್ತಿಡಿಬೇಕು, ಆ ಒಂದು ಇಂಟೆನ್ಷನಲ್ಲಿ.
ಅದನ್ನ ಹೇಳೋ ನೀನು. ಈಗ ಫೋನ್ ಮಾಡಿದ್ದಲ್ಲ, ಅವ್ನು ಫೋನ್ ಮಾಡಿದ್ಮೇಲೆ ಏನು ಮಾತಾಡ್ದ?
ಅದೇ ಅದೇ ಸೊ ಆ ಥರದ್ದಕ್ಕೋಸ್ಕರ ನಾವು ಬಂದ್ವಿ, ಬ ಈ ಫೀಲ್ಡಿಗೆ ಬಂದಿರ್ತೀವಿ. ಸೊ ಅವ್ನು ಫೋನ್ ಮಾಡಿಬಿಟ್ಟು ಅದಾದಮೇಲೆ ಅವ್ನು ಫೋನ್ ಮಾಡಿದಾಗ ಅದೇ ಆಂಟಿ ಇಲ್ಲ ಅವ್ರು ಹುಷಾರಿಲ್ಲ ಅವ್ರಿಗೆ ಅದು ಇದು ಅಂತ ಹೇಳ್ದ ಅವನು, ಓಕೆನಾ. ಅದಾದಮೇಲೆ ಹುಷಾರಿಲ್ಲ ಅಂದಮೇಲೆ ಇಲ್ಲ ಅಲ್ಲೇ ಮಲಗಿದ್ದಾರೆ ಅವರು, ಎದ್ದ ಮೇಲೆ ನಾನು ಕೊಡ್ತೀನಿ ಅಂದ. ಸರಿ ಆಯಿತು. ಅದಾದಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಫೋನ್ ಮಾಡ್ತೀನಿ ಅವ್ರು ಎದ್ದ ಮೇಲೆ ಅಂತ ಅಂದ. ನಮಗೆ ಕೇಳಬೇಕಿತ್ತು, ನಮ್ಮ ಮನೆ ಕೆಲಸ ಆಗಬೇಕು, ಏನು ಮಾಡ್ತಾರೆ ಏನು ಗೊತ್ತಿಲ್ಲ. ಫೋನ್ ಮಾಡಿದ್ವಿ ಮತ್ತೆ, ಅವ್ರಿಗೆ ಕೊಡ್ರಿ ಸ್ವಲ್ಪ ಮಾತಾಡಬೇಕು. ನಮ್ಮ ಟೋನ್ ಹಿಂಗೆ ಇತ್ತು, ಸರ್ ಅವ್ರಿಗೆ ಸ್ವಲ್ಪ ಕೊಡಿ ಮಾತಾಡಬೇಕು ಅಂತ ಅಂದಿದ ತಕ್ಷಣ ಅವನು, ಲೇ ಹೇಳಿದ್ರೆ ಅರ್ಥ ಆಗಲ್ವೇನಲ್ಲೇ ಅವ್ರು ಮಲ್ಗೋರೆ ಬೋಳಿ ಮಗನೇ.
ಅವನು ಸ್ಟಾರ್ಟ್ ಮಾಡಿದ್ದು ಅವನೇ, ಈಗ ನಾಟಕ ಆಡ್ತಾನ ಅವನು.
ಹಾಂ ಹಾಂ ಈಗ ಆಮೇಲೆ ಇನ್ನೊಂದೇನು ಗೊತ್ತಾ, ಕಾಮಿಡಿ, ಇದು ಕಾಮಿಡಿಗೆ ಕಾಮಿಡಿ ಆಯಿತಾ. ಆ ಥರ ಎಲ್ಲ ಬೈದ ಅವನು, ಬೋಳಿ ಮಗ ಅದು ಇದು ಅಂತ ಅವನು ಬೈದ. ಯಾವಾಗ ಒಂದು ಮಾತು ಹೇಳ್ತೀನಿ, ಸೊ ತಪ್ಪು ತಿಳ್ ನಮ್ಗೆ ಕರ್ದ ಹಂಗೆ. ಯಾವಾಗ ನಮ್ಮ ತಾಯಿ ಬಗ್ಗೆ ಮಾತಾಡಿದ್ನೋ ನಮಗೆ ಟ್ರಿಗರ್ ಆಯಿತು, ನಾವು ಬೈದ್ವಿ. ಅಂದರೆ ನಾವು ಏನು ಬೈಕೋ ಅದು ಬೈದ್ವಿ, ಏನು ಹಂಗೆಲ್ಲ ಮಾತಾಡ್ತಿದ್ಯಾ ನೀನು, ಲೇ ಕೊಡ ಇಲ್ಲಿ ಆ ಅಮ್ಮಂಗೆ ಅವ್ರಿಗೆ ಆ ಆಂಟಿಗೆ ಕೊಡ ಇಲ್ಲಿ ಮಾತಾಡ್ತೀವಿ ಅವ್ರಿಗೆ, ನೀನೇ ಅವನ ಮಾತಾಡೋಕ್ಕೆ ಹಂಗೆ ಹಿಂಗೆ ಅಂತ ಅಷ್ಟು ಅವನು ಅತಿ ಅತಿಯಾಗಿ ಬೈದ.
ಅದಾದಮೇಲೆ ನಾವು ಬೇರೆಯವ್ರಿಗೆ ಒಬ್ರಿಗೆ ಫೋನ್ ಮಾಡಿದ್ವಿ. ಅವರು ಅದೇನು ಆಯಿತು, ಅವ್ರವ್ರ ಮಧ್ಯೆ ಏನೋ ಆಯಿತು. ಆಮೇಲೆ ಅವನು ಆಯಿತು ಬಿಟ್ಟು ಅಲ್ಲಿಗೆ ಬಿಟ್ವಿ ಮ್ಯಾಟ್ರು. ಏನಕ್ಕೆ ಬಿಟ್ವಿ? ಅವ್ರು ಬಂದು ಮತ್ತೆ ಯಾರಿಗೋ ಒಬ್ರಿಗೆ ಫೋನ್ ಮಾಡಿದಾಗ ಅವರು ಇಲ್ಲ ನಾವು ಬಂದು ಕೆಲಸ ಮಾಡಿಸ್ಕೊಡ್ತೀನಿ ನನ್ನನ್ನು ನಂಬಿ ಅಂತ ಅಂದರು. ಅವರು ಹಾಸ್ಪಿಟಲೈಸ್ಡ್ ಆಗಿದ್ದಾರೆ. ಸೊ ಅಲ್ಲಿಗೆ ಮುಗೀತು, ಆಯಿತು ಬಂದು ಮಾಡಿಕೊಡ್ತಾರೆ ಅನ್ನೋ ಒಂದು ಭರವಸೆಯಲ್ಲೇ ನಾವು ಅಲ್ಲಿ ಬಿಟ್ವಿ.
ಅಲ್ಲಿಗೆ ಮುಗೀತದು.
ಆಂಟಿ ಬರ್ತಾರೆ, ಅವ್ರು ಬಂದಾಗ ಆಂಟಿ ಹಿಂಗೆಲ್ಲ ಮಾತಾಡ್ದ ಇವನು, ನೋಡಿ ಆಂಟಿ ಈ ಥರ ಎಲ್ಲ ಮಾತಾಡಿದ್ದಾನೆ ಅಂತ ಅವ್ರ ಹತ್ರ ಮಾತಾಡಿ ಅವ್ರಿಗೆ ಹೇಳೋಣ ಅಂತಲೇ ಇದ್ವಿ, ಓಕೆನಾ. ಅವರು ಬರಲಿಲ್ಲ. ಅದು ಅಲ್ಲಿಗೆ ಬಿಟ್ಟು ಆ ಅವ್ನ ಟಾಪಿಕ್ ಅವನು ಅವ್ನು ಯಾರು ಕೆಲ್ಸಕ್ಕೆ ಬರ್ದವ್ನು ಅವ್ನ ಟಾಪಿಕ್ ಅಷ್ಟೇ, ಅವ್ನು ನಮ್ಗೆ ಟಾಪಿಕ್ಕೇ ಅಲ್ಲ ಅವನು.
ಹ್ಞೂ
ಬಿಟ್ಬಿಟ್ವಿ. ಯಾವುದೋ ಒಂದು ರೋಡಲ್ಲಿ ಯಾವುದೋ ಒಂದು ಹೋಯ್ತು ಗಲೀಜು,
ಅಲ್ಲ, ಸ್ನಾನ ಮಾಡ್ಬೇಕಾದ್ರೆ ಎಷ್ಟೊಂದು ಉದುರೋಯ್ತದಲ್ಲ.
ಸ್ನಾನ ಮಾಡ್ಬೇಕಾದ್ರೆ ಎಷ್ಟೊಂದು ಉದ್ರೋಯ್ತಲ್ಲ, ಅದರಲ್ಲಿ ಅವನೊಬ್ಬ ಉದ್ರೋದ ಅಂತ ಅಂದ್ಬಿಟ್ಟು ಬಿಟ್ಬಿಟ್ವಿ.
ಹಾಂ
ಆಮೇಲೆ ನಿನ್ನೆ ಮೊನ್ನೆ ಹಾಕಿದ್ವಲ್ಲ ವೀಡಿಯೋ, ಅವನ ಹೆಸರು ನಾವು ಹೇಳೇ ಇಲ್ಲ.
ಹ್ಞೂ
ಫಸ್ಟ್ ಆಫ್ ಆಲು ನಮ್ಮದು ಹೊಸ ನಂಬರು ವೇಣುದು, ಆ ನಂಬರೇ ಯಾರ ಹತ್ರನೂ ಇಲ್ಲ. ಅಮ್ಮ ವೇಣು ಅಂದರೆ ನಮ್ಮ ಫ್ಯಾಮಿಲಿ ಬಿಟ್ಟರೆ, ಇವ್ರನ್ನ ಬಿಟ್ಟರೆ ಮೊನ್ನೆ ಅವ್ರಿಗೆ ಮೆಸೇಜ್ ಅದೇ ಅವ್ರು ಹಾಕಿದ್ರಲ್ಲ ಬ್ಲ್ಯಾಕ್ ಮೇಲ್ ಅಂತ, ಆಗ ಒಂದು ಕಮ್ಮಿ ಒಂದು ಮೆಸೇಜ್ ಮಾಡಿದ್ವಲ್ಲ ಅವ್ರ ಹತ್ರ ಅಷ್ಟೇ ನಂಬರ್ ಇತ್ತು.
ಅಷ್ಟೇ, ನಮ್ಮ ನಮ್ಮವ್ರಿಗೆ ಅಷ್ಟೇ ಗೊತ್ತಿರೋದು.
ಅದಾದಮೇಲೆ ಇನ್ಯಾರ ಹತ್ರನೂ ನಂಬರ್ ಇರಲಿಲ್ಲ.
ಫೋನ್ ಮಾಡಿಬಿಟ್ಟು ನನ್ನನ್ನು ಕಿತ್ಕೊಂಡೆ ನೀನು, ಅದು ಇದು ಬೋಳಿ ಮಗ.
ಏ ಬೋಳಿ ಮಗನೇ, ಬೋಳಿ ಮಗ, ಅದು ನಿನ್ನನ್ನು ಕಿತ್ಕೊಳ್ಳೋದಕ್ಕೆ ನೀನು ಅನ್ನ ತಿಂತಿರ್ಲಿಲ್ಲ, ನೀನು ಹೇಲ್ ತಿಂತಿದ್ದಿ, ಹೇಸಿಗೆ ತಿಂತಿದ್ದೆ ನೀನು. ಹೇಸಿಗೆ ತಿನ್ನೋರ್ ಬಾಯಲ್ಲೇ ಅಂತ ಮಾತುಗಳು ಬರೋದು. ಹೇಸಿಗೆ ತಿನ್ನೋನ್ಗೆ ಹೇಸಿಗೆ ತಿನ್ಬೇಡ ಅಂತ ಅಂದ್ಬಿಟ್ಟು ಉಗ್ದಿದ್ದು. ನಿನ್ನ ಹೆಸರು ಹೇಳಲಿಲ್ಲ, ಅವನ ಹೆಸರು ಹೇಳಲಿಲ್ಲ ನಾವು, ಹೇಸಿಗೆ ತಿನ್ನೋನ ಹೆಸರು, ನನ್ನ ಹೆಸ್ರು ಬಗ್ಗೆ ಮಾತು, ನನ್ನ ಹೆಸರು ಎತ್ತಿದ್ಯಾ ಅದು ಇದು ಅಂತ. ಎದುರುಗಡೆ ಏನು ಗೊತ್ತಾ, ಫೋನಲ್ಲಿ ಎಲ್ಲವನ್ನೂ ಹರ್ಕೊಂತಾನೆ, ಎದುರುಗಡೆ ಮಾತಾಡಬೇಕು.
ಅಲ್ಲ, ಎದುರುಗಡೆ ಅನ್ನೋದಕ್ಕಿಂತ ಈಗ ನೆಕ್ಸ್ಟು
ನೆಕ್ಸ್ಟು ಪ್ರತಿಯೊಬ್ರಿಗೂ ಹೇಳ್ತಾ ಇದ್ದೀವಿ, ನೆಕ್ಸ್ಟು ಅಂದರೆ ಅವ್ರ ಕಡೆಯವ್ರಿಗೆ ಇನ್ನೊಂದೇ ಒಂದು ಫೋನ್ ಕಾಲ್ ಬಂದರೆ, ಇನ್ನೊಂದೇ ಒಂದು ಫೋ ಇದು ವಾರ್ನಿಂಗ್ ಅಂತಲೇ ತಿಳ್ಕೊಳ್ರಿ. ನೀವು ಪದೇ ಪದೇ ಹೇಳ್ತಿದ್ದೀರಾ ಗೊತ್ತಾ, ಫೋನ್ ಮಾಡಿಬಿಟ್ಟು ರೆಕಾರ್ಡ್ ಮಾಡ್ಕೊಂಡು ನೀವು ಹಂಗಂದ್ರೆ ನಮಗೆ ವೀಡಿಯೋ ಮಾಡ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೀರಾ. ಬ್ಲ್ಯಾಕ್ ಮೇಲ್ ಇಷ್ಟು ದಿನ ಬ್ಲ್ಯಾಕ್ ಮೇಲ್ ಮಾಡ್ತಿಲ್ಲ, ಈಗ ವಾರ್ನಿಂಗ್ ಮಾಡ್ತಾಯಿದ್ದೀವಿ. ನೆಕ್ಸ್ಟು ಯಾರಾನ ಒಂದೇ ಒಂದು ಈ ಥರ ರೌಡಿಗಳ ಕೈಯಲ್ಲಿ ಮಾಡ್ಸೋದಾಗಲಿ, ನೀವುಗಳೇ ಆಗಲಿ ಯಾರಾನ ಫೋನ್ ಮಾಡಿದ್ರೆ ನೆಕ್ಸ್ಟು ಪ್ರತಿಯೊಂದು ರೆಕಾರ್ಡ್ನು ಬಿಡ್ತೀವಿ ನಾವು.
ಪ್ರತಿಯೊಂದು ರೆಕಾರ್ಡು ಬಿಡ್ತೀವಿ, plus police complaint hundred percent ಕೊಡ್ತೀವಿ. ಈ ವಿಡಿಯೋದಲ್ಲಿ ಹೇಳ್ತಾ ಇದೀವಿ ನಾವು.
ಹಾಂ, ಆಮೇಲೆ ಆಮೇಲೆ ಏನು ಗೊತ್ತಾ ಇವ್ರಿಗೆ,
ಡಿ ಎಸ್ ಪಿ ಇದ್ದಾರೆ ನಮಗೆ, ಡಿ ಎಸ್ ಪಿ ಅವರಿಗೆ ಫೋನ್ ಮಾಡೋದು ಎರಡು ನಿಮಿಷ ಎತ್ತಾಕೊಂಡ್ಬರ್ತಾರೆ.
ಹ್ಞೂ ಆಯಿತಾ, ಎಷ್ಟೊತ್ತು ಗೊತ್ತಾ ನಾವು ಅವನ ಮೇಲೆ ಕಂಪ್ಲೇಂಟ್ ಕೊಡ್ಬೋದು.
ನನ್ನ ತಮ್ಮನೇ ಅವನು.
ಬೇಡ, ಈಗಲೂ ಈಗಲೂ ಸುಮ್ಮನೆ ಇದ್ದೀವಿ.
ಈಗ ಈಗಲೂ ಸುಮ್ಮನೆ ಇದ್ದೀವಿ. ಹ್ಞೂ ನೆಕ್ಸ್ಟು ಹತ್ತಿ ಆಯಿತು.
ಬೇರೆ ಥರ ಹೋದರೆ ಆಮೇಲೆ ನಾವು ಬೇರೆ ಥರ ಹೋಗ್ಬೇಕಾಗುತ್ತೆ. ಆಮೇಲೆ ಪ್ರತಿಯೊಬ್ಬರು ನೋಡ್ತೀರ ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ, ಪ್ರತಿಯೊಬ್ಬರು ಹೈ ಕಮೆಂಟ್ ಬಾಕ್ಸ್ನ ಹಿಂಗೆ ತಳ್ಳಿ ಹೈಪ್ ಅಂತ ಇರುತ್ತೆ, ಹೈಪ್ ಬಟನ್ ಒತ್ತಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತೀನಿ, ಹೈಪ್ ಬಟನ್ ಒತ್ತಿ. ಇದು ಪ್ರತಿಯೊಬ್ಬರಿಗೂ ಇಂಥವ್ರಿಂದ ಮೋಸ ಹೋಗಬಾರ್ದು, ಪ್ರತಿಯೊಬ್ಬರು ಎಚ್ಚೆತ್ಕೊಬೇಕು. ಇದು ನಾವು ಏನು ನಮ್ಗೆ ಈ ವಿಡಿಯೋ ಓಡಬೇಕು ಆತ ಅದಕ್ಕೆ ದೇವರಾಣಿಗೂ ಹೇಳ್ತಿಲ್ಲ, ಏನು ಗೊತ್ತಾ, ಆ ಥರ ಹೇಳಂಗಿದೆ ನಾವು ಪ್ರತಿ ನಮ್ಮ ವ್ಲಾಗಿಗೆ ಹೇಳ್ತಿದ್ವಿ, ಓಕೆನಾ. ಏನು ಕೇಳ್ತಿದ್ವಿ ಅಂದರೆ ಇಂಥವ್ರಿಂದ ಎಚ್ಚೆತ್ಕೊಬೇಕು ಪ್ರತಿಯೊಬ್ಬರೂ. ಸೊ ದಯವಿಟ್ಟು ಹೈಪ್ ಮಾಡಿ ಈ ವಿಡಿಯೋನ.
ಈಗ ಡ್ರಾಮಾ ಮಾಡೋದು ಏನದು, ನಾವು ಇದು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀವಿ, ಅದು ಮಾಡ್ತಾ ಇದ್ದೀವಿ, ಇದು ಮಾಡ್ತಾ ಇದ್ದೀವಿ.
ಹಾಂ, ಅದನ್ನು ಯಾರಾನ ಬ್ಲ್ಯಾಕ್ ಮೇಲ್ ಅಂತ ಹೇಳ್ತಾರ, ನೀವೇ ಹೇಳಿ.
ಅಲ್ಲ, ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ನಾವು ದುಡ್ಡು ಕಿತ್ಕೊಂಡು ಇದು ಮಾಡಿದ್ದೇವ. ಅವ್ರ ತಾನೇ ನಮಗೆ ನಾವು ನಾವು ದುಡ್ಡು ಕೊಟ್ಬಿಟ್ಟು ನಾವು ಒದ್ದಾಡ್ತಿದ್ದೀವಿ.
ಅಲ್ಲ, ದುಡ್ಡು ಕೊಟ್ಟಿರೋರೆ ಅದೇ, ದುಡ್ಡು ಕೊಟ್ಟಿರೋರೆ ನಾವು.
ಹ್ಞೂ
ಕೇಳಿ ತಪ್ಪ
ಹಾಂ ಹಾಂ
ಕೇಳಿದ ತಪ್ಪು. ಇವಾಗ ನಾವು ಈಗ ನಾವು ಹೇಳಿದ್ದೇನು, ಈಗ ನಮಗೆ ಈ ಥರ ನಾವು ಏನು ಮಾಡಿಕೊಟ್ಟಿಲ್ಲ.
ಮಾಡಿಕೊಡ್ತೀವಿ ಅಂತ ಹೇಳಿ.
ಈಗ ನಾವು ಕೊಟ್ಟಿರೋ ದುಡ್ಡಿಗೆ ಏನು ಮಾಡಿಕೊಟ್ಟಿಲ್ಲ, ನಾವು ನಾವು ಎಕ್ಸ್ಟ್ರಾನು ಖರ್ಚು ಮಾಡಿದ್ದೀವಿ, ಅದಕ್ಕೂ ಏನು ಮಾಡಿಕೊಟ್ಟಿಲ್ಲ, ಒಂದು ರೆಸ್ಪಾಂಡ್ ಇಲ್ವಲ್ಲ, ಅದನ್ನು ನಾವು ಮಾಡಿದ್ದೀವಿ.
ಹಾಂ ಅದೇ ಏನು ಗೊತ್ತಾ, ಎಷ್ಟು ಸತಿ ಗೊತ್ತಾ, ನೂರು ಪ್ಲಸ್ ಹಂಡ್ರೆಡ್ ಪ್ಲಸ್ಸು ಆಯಿತಾ.
ಹ್ಞೂ ಫೋನ್ ಮಾಡಿರೋದು ಅವ್ರಿಗೆ.
ಅಷ್ಟು ಫೋನ್ ಮಾಡಿದ್ದೀವಿ, ಅಷ್ಟು ಮೆಸೇಜ್ ಮಾಡಿದ್ದೀವಿ. ಮೆಸೇಜ್ ನೋಡಿ ಎಲ್ಲದಕ್ಕೂ ಬ್ಲೂ ಟಿಕ್ಕು ಡಬಲ್ ಟಿಕ್ಕು ಎಲ್ಲನೂ ನೋಡಿ ಸುಮ್ಮನಾಗೋದಕ್ಕಾಗುತ್ತೆ. ಇನ್ಸ್ಟಾಗೆ ಹೋಗ್ಬಿಟ್ಟು ಇವ್ರು ಬ್ಲ್ಯಾಕ್ ಮೇಲ್ ಮಾಡಿದ್ರು, ಇವ್ರು ಇದು ಮಾಡಿದ್ರು, ಇವ್ರು ಅದು ಮಾಡಿದ್ರು ಅಂತ ಹಾಕೋಕ್ಕಾಗುತ್ತೆ.
ಹ್ಞೂ
ಒಂದು ರೆಸ್ಪಾಂಡ್ ಮಾಡೋಕ್ಕಾಗಿಲ್ಲ.
ಈಗ ನಾವು ನಾವೇನು ಇವಾಗ ಈಗ ಏನಾರು ಅವ್ರಿಗೆ ಮರ್ಯಾದೆ ಕೊಡ್ದಂಗೆ ಹೇಳಿದೀವ, ಮರ್ಯಾದೆ ಏನೋ ಇವಾಗ ಕೆಟ್ಟ ಮಾತಲ್ಲಿ ಏನಾದ್ರು ಮಾತಾಡಿದೀವ?
ಹಾಂ, ನಾವು ವಿಡಿಯೋದಲ್ಲೇ ಲಾಸ್ಟ್ ವಿಡಿಯೋದಲ್ಲೂ ಅಲ್ಲ, ಲಾಸ್ಟ್ ವಿಡಿಯೋದಲ್ಲೂ ನೋಡಿ, ಆ ಯಮ್ಮ ನಮಗೆ ಮೋಸ ಮಾಡಿದ್ರು ಅಂದಿದ್ದೀವಿ ಹೊರತು ಅವಳು ಇವಳು ನಾವು ಅಂದಿಲ್ಲ, ಆಯಿತಾ. ನಾವು ಅಷ್ಟು ಚೀಪಾಗೂ ನಮಗೆ ಮಾತಾಡೋಕ್ಕೆ ಬರಲ್ಲ. ಆಮೇಲೆ ಇನ್ನೂ ಒಂದು ಮಾತು, ಇದನ್ನು ನಮ್ಮ ಪರ್ಸ್ನಲ್ ವಿಚಾರನ ಅವ್ರಿಗೆ ಫೋನ್ ಮಾ ಅವ್ರು ನಮ್ಮ ನಂಬರ್ಗಳನ್ನ ಅವ್ರಿಗೆ ಕೊಡೋದು, ಅವ್ರು ಕೊಟ್ಟು ಇವ್ನು ಕೊಡೋದು, ಮಾತಾ ಮಾಡಿಸೋದು, ಅವ್ನು ರಿಕ್ವೆಸ್ಟ್ ಮಾಡ್ಕೊಂಡ ಇವ್ನು ರಿಕ್ವೆಸ್ಟ್ ಮಾಡ್ಕೊಂಡ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನಮಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡೋಕ್ಕೆ ಹೇಳಿ, ನಾವು ಬೇಕು ಅಂದರೆ ನಾವು ನಂಬರ್ ಕೊಡ್ತೀವಿ ನಾವು. ಹಾಂ, ಅದೆಲ್ಲ ನೀವು ತಲೆನೇ ಹಾಕ್ಬೇಡಿ ನೀವು.
ಈಗ ಈಗ ಹೇಳು, ಇನ್ನೊಬ್ರು ನನಗೆ ಇನ್ ಇದೇ ಇದೇ
ಅದೇ ಇನ್ನು ಯಾರೇ
ಈ
ಲಾಸ್ಟು, ಇವತ್ತಿಗೆ ಲಾಸ್ಟು.
ಹಾಂ ಇನ್ನು ಯಾರೇ ಫೋನ್ ಮಾಡಿದ್ರು ಮೆಸೇಜ್ ಮಾಡಿದ್ರು ನಮಗೆ ಬಂದರೆ ನಾವು ಅದನ್ನು ಪ್ರತಿಯೊಂದನ್ನು ರೆಕಾರ್ಡ್ ಮಾಡಿ ಹಾಕ್ತೀವಿ.
ನೆಕ್ಸ್ಟು
ರೆಕಾರ್ಡ್ ಮಾಡಾಕ್ತೀವಿ, plus police complaint hundred percent ಕೊಡ್ತೀವಿ.
plus police ಅವ್ರು complaint ಕೊಡ್ತೀವಿ.
ಆಮೇಲೆ ಇನ್ನೊಂದು,
ಹಂಡ್ರೆಡ್ಗೆ hundred and one percent police complaint ಕೊಟ್ಟೇ ಕೊಡ್ತೀವಿ.
ಹೌದು, ಆಮೇಲೆ ಕ್ಲಾರಿಟಿ ವಿಡಿಯೋನು ನಾವು ಹಾಕೋದು ಬೇಡ, ಅವ್ರು ಬಂದಾಗಲೇ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹಾಕೋಣ ಅಂತಲೇ ಇದ್ವಿ. ಏನಕ್ಕೆ ಹಾಕ್ತೀವಿ ಗೊತ್ತಾ, ನೆಕ್ಸ್ಟು ಕ್ಲಾರಿಟಿ ಕೊಡಿ ಅಂತ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದೀರಾ. ಅದರಲ್ಲಿ ಅವ್ರದ್ದು ಒಂದು ಎರಡು ಮೂರು ಅಕೌಂಟು ನಮ್ಗೆ ಗೊತ್ತು, ಎರಡು ಮೂರು ಅಕೌಂಟ್ ಅವ್ರದ್ರಿಂದನೇ ಬಂದಿದೆ, ಓಕೆನಾ, ಅದು ನಮ್ಗೆ ಗೊತ್ತು. ಸೊ ಅದಕ್ಕೆ ಕ್ಲಾರಿಟಿ ಕೊಡ್ತೀವಿ ನೆಕ್ಸ್ಟ್ ವಿಡಿಯೋದಲ್ಲಿ, ನಾವು ಖಂಡಿತವಾಗ್ಲೂ ಕ್ಲಾರಿಟಿ ಕೊಡ್ತೀವಿ. ಒಂದು ರೂಪಾಯಿ ಹೆಚ್ಚು ಕಮ್ಮಿ ಹೇಳಲ್ಲ, ಒಂದು ರೂಪಾಯಿ ಮೋಸ ಮೋಸದಂತೂ ನಮಗೆ ಬೇಕಾಗಿಲ್ಲ, ಓಕೆನಾ. ಅವರು ಕೆಲಸ ಮಾಡಿರೋದು ಇಷ್ಟೇ, ಪಿ ಒ ಪಿ ಮೂರು ವಾರ್ಡ್ರೋಬು. ನಾವೆಷ್ಟು ಕೊಟ್ವಿ ಬೇಡ, ಆಯಿತಾ. ಅಲ್ಲ ಅಲ್ಲ ನಾವೆಷ್ಟು ಕೊಟ್ವಿ ಅಲ್ಲ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀವಿ. ಅಂದರೆ ಅವ್ರು ಹೇಳೋದು ನಮಗೆ ಇಷ್ಟಕ್ಕಾಗ್ಬಿಡುತ್ತಾ ಅಷ್ಟಕ್ಕಾಗ್ಬಿಡುತ್ತಾ
ಅದು ಕೆಲಸ ಕೊಡೋಕ್ಕಿಂತ ಮುಂಚೆನೇ ಹೇಳಬೇಕು
ಮುಂಚೆನೇ ಅಲ್ಲ. ಇವಾಗ ನಾವು ನಾವು ಒಂದೇ ಒಂದು ಸಿಂಪಲ್ ಒಂದು ಮ್ಯಾಟ್ರ್ ಹೇಳ್ತೀನಿ. ನಾವು ತಟ್ಟೆಗೆ ಅನ್ನ ಹಾಕೊಂಡು ತಿಂತೀವಿ ಅಂದಾಗ ಅದ್ರಲ್ಲಿ ಅನ್ನ ಆಯ್ತಾ ಏನೈತೆ ಅಂತ ನೋಡ್ಬಿಟ್ಟೆ ನಾವು ತಿನ್ನೋದು. ಆವಾಗ ನಮಗೆ ಒಪ್ಕೊಬೇಕು, ಆಗುತ್ತೆ ನಮ್ಮ ಕೈಲಿ, ನಾನು ಇಷ್ಟಕ್ಕೆ ಮಾಡಿಕೊಡ್ತೀನಿ ಅಂತ ಅಂದಾಗ ಒಪ್ಕೊಂಡಾಗ ಮಾಡಿಕೊಡ್ಬೇಕು. ಯಾಕಂದರೆ ನಾವು ನಂಬಿ ನಿಮಗೆ ಕೊಟ್ಟಿರ್ತೀವಿ ದುಡ್ಡನ್ನ. ಇವಾಗ ಆಗ ಅಷ್ಟು ದುಡ್ಡಿಗೆ ಆಗಲ್ಲ ಅಂತ ನೀವು ಕೈ ಎತ್ಬಿಟ್ರಿ, ಆಯಿತು. ಇವಾಗ ಮತ್ತೆ ನಾವು ದುಡ್ಡು ಖರ್ಚು ಮಾಡಿ ಮತ್ತೆ ಮಾಡಿಸ್ಬೇಕು ಅಂದಾಗ ನಮಗೆ ಡಬ್ ಡಬಲ್ ಖರ್ಚಲ್ವೇನೋ ಅದು,
ಅಲ್ಲ ಈಗ
ಒಂದು
ಅದೇ ಮತ್ತೆ ಡಬಲ್
ನಮ್ಗೆ
ಡಬಲ್ ಖರ್ಚು
ಡಬಲ್ ಖರ್ಚೆ ಇನ್ನೇನು ಮತ್ತೆ ಇವಾಗ ಡಬಲ್ ಖರ್ಚು ಮಾಡಲೇಬೇಕು ನಾವು.
ಡಬ್ ಡಬಲ್ ಖರ್ಚು. ಇವಾಗ ಮತ್ತೆ ಅಲ್ಲ, ಇವಾಗ
ಮಾಡಬೇಕು, ಏನು ಮಾಡೋಕ್ಕಾಗಲ್ಲ,
ಈಗ ಮತ್ತೆ
ಮಾಡಲೇಬೇಕು.
ಮಾಡ್ಕೊಳ್ಳೇಬೇಕು.
ಇನ್ನೊಂದು ಅರ್ಜುನ, ಅವ್ರು ಬಂದು ನಮ್ಮ ಮನೆಗೆ ನಮ್ಮ ಮನೆಗೆ ಯಾರೂ ಕಾಲಿಡೋದು ಬೇಡ.
ಯಾರು ಬರೋದು ಬೇಡ, ಯಾರು ಯಾರು ಬರೋದು ಬೇಡ, ನೀವು ಬಂದು ನಮ್ಮ ಕೆಲಸನೇ ಮಾಡ್ಕೊಡೋದು ಬೇಡ.
ನಮ್ಮ ಮನೆಗೆ ಯಾರು ಯಾರನ್ನೂ ಕಾಲಿಡ್ಸಲ್ಲ ನಾವು, ಯಾರನ್ನೂ ಕಾಲಿಡ್ಸಲ್ಲ ನಾವು. ಹ್ಞೂ ನಮಗೆ ಇಲ್ಲೇ ಸಾಕು. ಇವಾಗ ಜನಗಳು ಗೊತ್ತಾದರೆ ಸಾಕು, ನಮ್ಮ ಕಷ್ಟ ಜನಗಳು ಗೊತ್ತಾಗಬೇಕು.
ಏನಂದರೆ ನಾವು ನಂಬಿಕೆ ಇಟ್ಟು, ನಂಬಿಕೆ ಒಂದು ಮಾತುಕತೆ ಆದಮೇಲೆ ನೀವು ನಮ್ಮನ್ನು ಕೇಳೋ ಅಧಿಕಾರ ಇರಲ್ಲ. ನೀವೇನು ಕಷ್ಟ ಒಪ್ಕೊಂಡ್ರಿ, ಇಷ್ಟಕ್ಕೆ ಒಪ್ಕೊಂಡು ನೀವು ಹೆಂಗೆ ಒಪ್ಕೊಂಡ್ರಿ ಅಂದರೆ, ನಾವು ಮನೆ ಕಟ್ಟಿಸ್ತಿದ್ದೀವಪ್ಪ, ನಾವು ಕಷ್ಟಪಟ್ಟು ಮನೆ ಕಟ್ಟಿಸ್ತಿದ್ದೀವಿ, ನಮಗೆ ಯಾರು ಕಮ್ಮಿಗೆ ಮಾಡ್ಕೊಡ್ತಾರೆ ಅವ್ರಿಗೆ ನಾವು ಮಾಡೋದು, ಅವ್ರಿಗೆ ಕೊಡೋದು.
ಅಲ್ಲ ಅಲ್ಲ ಅವರು ಈ ಯಾಕೆ ಒಪ್ಕೊಂಡ್ರಿ ಅಂತ ಕೇಳಿದ್ರೆ ಅವ್ರು ಬಂದು ನಮ್ಮ ಹತ್ರ ಕೇಳೋದಕ್ಕೆ ನಾವು ಒಪ್ಕೊಂಡಿದ್ದು.
ಒಪ್ಕೊಂಡ್ವಿ, ಹಾಂ ಅಷ್ಟೇ.
ಇಲ್ಲ ನಾವೇ ಕೊಳ್ಳಿ ಕೇಳಕ್ಕೆ ಹೋಗ್ತಿದ್ವಿ, ಒಪ್ಕೊಳಕ್ಕೆ ಹೋಗ್ತಿದ್ವಿ, ನಾವೇನೋ ಹೋಗಿದ್ದವ್ರು ನೀವು
ಅಷ್ಟೇ.
ಸೊ ಅದೇ ಏನಂದರೆ ನೋಡಿ, ಈ ರೌಡಿ ಇವನು ನಾಗರಾಜ್ ಅಂತೆ ಅವನು ರೌಡಿ.
ಮಾಡ್ಕೊಡಿ ಅಂತ
ಸೊ ಆ ರೌಡಿಗೆ ನಾವು ಆ್ಯಕ್ಚುಲಿ ಇವತ್ತೇ ಬೇರೆ ಇದು ತಾಳೋಣ ಅಂತಲೇ ಇದ್ವಿ, ಬೇರೆ ನೆಕ್ಸ್ಟ್ ಸ್ಟೆಪ್ಪು ತಗೊಬೇಕಿತ್ತು.
ಹೇಳೋ, ಫೋನ್ ಮಾಡ್ತೀನಿ ಅದು ಎಷ್ಟೊತ್ತು, ಎರಡು ನಿಮಿಷದಲ್ಲಿ ಈಗಲೇ ತಗೊಂಬರ್ತಾರೆ
ಸೊ ಬೇಡ ಬೇಡ ಬಿಡು, ಅಲ್ಲ ಒಂದು ಅವ್ರ ಕಡೆ direct
ಇರಲಿ, ನೆಕ್ಸ್ಟ್ ಒಂದು ಕಾಲ್ ಯಾರ ಕಡೆಯಿಂದನಾದ್ರೂ ಬಂದರು direct police station complaint.
Direct
ಮತ್ತು ನೀವು ರೆಕಾರ್ಡ್ ಮಾಡಿ ಹಾಕ್ತೀನಿ ನಾನು.
ಏನಕ್ಕೆ ಅಂದರೆ ಆಮೇಲೆ ಏನಕ್ಕೆ ಅಂದರೆ ಪದ್ಮ ಅವರು ಬಂದ್ಬಿಟ್ಟು ವೇಣು ನಂಬರ್ನ ಲೀಕ್ ಮಾಡಿದ್ದಾರೆ, ಓಕೆನಾ? ಯಾವುದೇ ಒಂದು ಫೋನ್ ಕಾಲ್ ಬಂದರು, ಬೆದರಿಕೆ ಕಾಲ್ ಬಂದ್ರು ಎಲ್ಲ ಪದ್ಮ ಅವರು, ಇಂಟೀರಿಯರ್ ಪದ್ಮ ಅವರೇ ಕಾರಣ.
ಎಲ್ಲ ಅವ್ರಿ ಪದ್ಮ ಅವರೇ ಹೊಣೆ ನನಗೆ ಕಾರಣ ನಮಗೆ.
ಪದ್ಮ ಶ್ರೀನಾ ಪದ್ಮ ಪದ್ಮ ಅವರು ಕಾರಣ.
ಪದ್ಮ ಅವರು ನಮಗೆ ಅವರೇ ಕಾರಣ. ನಮ್ಗೆ ಯಾವುದೇ ಬೆದರಿಕೆ ಬರಲಿ ಏನೇ ಬರಲಿ ಅವರೇ ಕಾರಣ.
ಬೆದರಿಕೆ ಕಾಲ್ ಬರಲಿ ಅವರೇ ಕಾರಣ.
ಸೊ ನಾವು ಅವ್ರ ನಂಬರ್ ಹಾಕಿಲ್ಲ. ನಾವು ಎಷ್ಟೋ ಜನ ಕೇಳಿದ್ರು ಅವ್ರ ನಂಬರ್ ಕೊಡಿ ಕೊಡಿ ಕೊಡಿ, ನಾವು ಅವ್ರ ನಂಬರ್ ಹಾಕಿಲ್ಲ.
ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ, ಏನಕ್ಕೆ ಕೊಟ್ಟಿಲ್ಲ ಗೊತ್ತಾ? ಬೇಡ ನಮಗೆ, ನಾವೇನಕ್ಕೆ ಅವ್ರ ನಂಬರ್ ಕೊಡೋಣ. ಇವಾಗ ಅವ್ರಿಗೆ ಒಳ್ಳೆತನದಲ್ಲಿ ಇವಾಗ ಯಾರಿಗೋ ಒಬ್ರಿಗೆ ಪ್ರಮೋಷನ್ ಮಾಡ್ಕೊಡ್ತೀವಿ ಅಂದಾಗ.
ಅಲ್ಲ, ನಮ್ಮಿಂದ ಅವ್ರಿಗೆ ಬೈಯೋದು ಬೇಡ, ಅದು ಸರಿ ಇರಲ್ಲ.
ಆಮೇಲೆ ಇನ್ನೊಂದು ಇನ್ನೊಂದು ಹೇಳ್ತಾರೆ, ಏನು ಇನ್ಫ್ಲುಯೆನ್ಸರ್ಸ್ ಆಗಿದ ತಕ್ಷಣ ನೀವು ನಾವು ನಮ್ಮ ಮರ್ಯಾದೆ ಹಾಳು ಮಾಡಿ, ನಾವಿಲ್ಲಿ ಯಾರ ಮರ್ಯಾದೆನೂ ಹಾಳು ಮಾಡೋಕ್ಕೆ ಬಂದಿಲ್ಲ, ಯಾರನ್ನೂ ಹಾಳು ಮಾಡೋಕ್ಕೆ ಬಂದಿಲ್ಲ.
ತೊಂದರೆ ಆಗೋದಿಲ್ಲ ಬಿಡ.
ನಾವು ನಮಗೆ ಆಗ
ನಮ್ಗಾಗಿರೋ ನೋವನ್ನ ನಾವು ಹೇಳ್ಕೊಂಡ್ರೆ ಅದ್ರಲ್ಲಿ ತಪ್ಪೇನಿದೆ?
ಏನು ಗೊತ್ತಾ, ನಮಗೆ ನಾವು ಪ್ರತಿಯೊಂದು ಶೇರ್ ಮಾಡ್ಕೊತೀವಿ, ಓಕೆನಾ?
ಹಂಗಾರೆ ಈಗ ಇರು, ಒಳ್ಳೇದು ಮಾಡಿದ್ರೆ ಇನ್ಫ್ಲುಯೆನ್ಸರು, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಇನ್ಫ್ಲುಯೆನ್ಸರು ಇವ್ರ ಪ್ರಕಾರ.
ಹಾಂ, ಸೊ ಅವ್ರ ಪ್ರಕಾರ ಹಂಗೆ. ನಾವಿಲ್ಲಿ ಏನು ಗೊತ್ತಾ, ಪ್ರತಿ ಕ್ಷಣನೂ ನಮ್ಮ ಮರ್ಯಾದೆ ನಮ್ಮ ಇದನ್ನು ನಾವು ಉಳಿಸ್ಕೊಳ್ಳೋಕ್ಕೆ ನಮಗೆ ಭಯ ಆಗ್ತಿರುತ್ತೆ. ಯೂಟ್ಯೂಬಲ್ಲಿ ಆಗಲಿ, ನಾವೊಂದು ಇವಾಗ ವೀಡಿಯೋ ಮಾಡಿ ಬಿಡ್ತೀವಿ ಅಂದಾಗ ಅದರಲ್ಲೇ ಎಷ್ಟೋ ಜನ ಬೈತೀರಾ ನೀವು, ಹಂಗಿರ್ರಿ ಹಂಗಿರ್ರಿ ಹಿಂಗಿರ್ರಿ ಅಂತ ಅಂದ್ಬಿಟ್ಟು. ಸೊ ಅದನ್ನು ನಾವು ತಾಂತೀವಿ, ಅಲ್ಲೇ ನಮಗೆ ಭಯ ಆಗ್ತಿರುತ್ತೆ, ಅಯ್ಯೋ ಏನಪ್ಪ ಎತ್ತ ಅಂತ. ಇನ್ನು ಬೇರೆಯವ್ರ ಮರ್ಯಾದೆ ಅಂತೂ ನಮಗೆ ಕಳಿಯ ಹಾಳು ಮಾಡೋದಕ್ಕೆ ನಾವು ನಮಗೂ ಅಧಿಕಾರ ಇಲ್ಲ. ಏನಂದರೆ ನಮಗಾಗಿರೋ ನೋವು, ನಮಗಾಗಿರೋ ಇದನ್ನು ನಾವು ಪ್ರತಿಯೊಂದು ನಮ್ಮ ಸಬ್ಸ್ಕ್ರೈಬರ್ಸ್, ಯಾಕಂದರೆ ಅವ್ರು ನಮ್ಮನ್ನು ನಮ್ಮನ್ನು ಫ್ಯಾಮಿಲಿ ಥರ ನೋಡ್ತಿರ್ತಾರೆ. ಸೊ ಅವ್ರಿಗೆ ಪ್ರತಿಯೊಂದು ನಾವು ತೋರಿಸ್ತೀವಿ. ಏನು ಹೋಮ್ ಟೂರು ಅದು ಇದೆಲ್ಲ ಬರ್ತಿಲ್ಲ ಅಂದಾಗ ನಾವು ಈ ಮ್ಯಾಟ್ರ್ ಹೇಳ್ಬೇಕಿತ್ತು, ಹೇಳಿದ್ವಿ, ಓಕೆನಾ? ನೆಕ್ಸ್ಟು ನಾವು ನಿಮಗೆ ಕ್ಲಾರಿಟಿ ವಿಡಿಯೋ ಕೊಡ್ತೀವಿ. ಎಷ್ಟು ಕೊಟ್ವಿ ಅವ್ರಿಗೆ, ಅವ್ರೆಷ್ಟಕ್ಕೆ ಒಪ್ಕೊಂಡ್ರು, ನಾವು ಎಷ್ಟಕ್ಕೆ ಮಾತಾಡಿದ್ವಿ, ನಮ್ಮಿಂದ ಎಷ್ಟು ಖರ್ಚಾಗಿದೆ, ಅವ್ರು ಯಾವಾಗ ನಮಗೆ ಕೈ ಕೊಟ್ಟರು, ಹೆಂಗೆ ಮಾಡಿದ್ರು, ಏ ಇದೆಲ್ಲ ನಾವು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ.
ನಮ್ಮಿಂದ ಎಷ್ಟು ಖರ್ಚಾಯಿತು
ಪಾರ್ಟ್ ತ್ರೀ ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ.
ಅಲ್ಲ ಅಲ್ಲ ನಾವು ಕೆಲಸ ಕೊಟ್ಟರೆ ಕೆಲಸ ಕೊಟ್ಟಿರೋದು ಆಯಿತಾ, ಮಾಡ್ತೀನಿ ಅಂತ ಹೇಳಿದಕ್ಕೆ ನಾವು ಕೆಲಸ ಕೊಟ್ಟಿದ್ದೀವಿ ಆಯಿತಾ. ಇ ಎಮ್ I ಕೆಲಸ ಮಾಡಬೇಕು ಮಾಡಬೇಕು, ಮಾಡೋಕ್ಕಾಗಲ್ಲ ಅಂದರೆ ಬಿಟ್ಟು ಸುಮ್ಮನಿರ್ಬೇಕು. ಅವ್ರದ್ದೇ ಇರುತ್ತೆ, ಯಾಕೆ ಫೋನ್ಗಳು ಮಾಡಿಸ್ಬೇಕು?
ಹಾಂ ಹೌದು ಹೌದು ಹೌದು, ನಮ್ಮ ತಂದೆ ಕೇಳ್ತಿರೋದು ಕರೆಕ್ಟು.
ಇ ಎಮ್ ಐನೇ ಫೋನ್ ಮಾಡೋಕ್ಕೆ
ಯಾಕಂದರೆ ನಾವು ಅವ್ರ ಮಕ್ಕಳು, ಆಯಿತಾ? ಅವ್ರ ಮಕ್ಕಳಿಗೆ ಯಾರೋ ಬೆದರಿಕೆ ಕಾರ್ಯ ಮಾಡ್ತಿದ್ದಾರೆ ಅಂದಾಗ ತಂದೆ ತಾಯಿಗಳು ಬೇರೆ, ಇವಾಗ ಅವ್ರು ನಮ್ಮ ನಮ್ಮ ತಂದೆ ಅದೇ ಹೇಳ್ತವ್ರೆ, ನೀವು ಸುಮ್ಮನಿದ್ರು
ರೆಡಿ. ಇವಾಗ ಅದೇ ಹೇಳ್ತಿರೋದು, ಈಗ ಪೊಲೀಸ್ ಇವಾಗ ನೆಕ್ಸ್ಟ್ ಯಾರನ್ನೋ ಒಬ್ರು ಕಾಲ್ ಮಾಡಿದ್ರು
ಯಾರ ಕಾಲ ಕಾಲ್
ಅಲ್ಲ ರೆಡಿ.
ಪೊಲೀಸ್ ಕಂಪ್ಲೇಂಟ್.
ಇವಾಗ
ನನಗೆ.
ಹೇಳು, ನೀನು ಫೋನ್ ಮಾಡ್ತೀನಿ, ಫೋನ್ ಮಾಡಿ ಒದ್ದೆ ಒದ್ದ ಒದ್ದಾಕಿಸ್ತೀನಿ ಒಳಕ್ಕೆ.
ಇವಾಗ ಏನು ಹೇಳ್ತೀಯ ರೆಡಿ? ಇವಾಗ ಏನು ಹೇಳ್ತೀಯ ರೆಡಿ ನೀನು? ನೀನೇನು ಹೇಳ್ತೀಯ? ಅವನ ಮೇಲೆ ಕಂಪ್ಲೇಂಟ್ ಈಗಲೂ ಕೊಡೋದಾ ಹೇಳು.
ಅಲ್ಲ, ಈಗ ಬೇಡ
ಈಗಲೂ ಕೊಡ್ರಿ,
ಮಾಮನ ಹತ್ರ ಮಾತಾಡ್ತೀನಿ ನಾನು, ಹೇಳು.
ಇರು. ಅಲ್ಲ, ಈಗ ನಾನು ಹೇಳ್ತಾ ಇದ್ದೀನಿ ಕೇಳು.
ಕೊಡ್ರಿ, ರಿವಾಲ್ವ್ ಏನಿಲ್ಲ, ಕಂಪ್ಲೇಂಟ್ ಕೊಡ್ರಿ.
ಇವಾಗ ಏನು ಗೊತ್ತಾ, ನಾವು ಕಂಪ್ಲೇಂಟ್ ಕೊಡೋದೇನು ದೊಡ್ಡ ವಿಷಯನೇ ಅಲ್ಲ ಅದು,
ನಿಮ್ದಾನೆ
ಅಲ್ಲ, ದೊಡ್ಡ ವಿಷಯನೇ ಅಲ್ಲ ನಮಗೆ.
ಆಯ್ತಾ? ಕಂಪ್ಲೇಂಟ್ ಕೊಡ್ಬೋದು, ಬಟ್ ನೆಕ್ಸ್ಟು ನಾನು ಇದು ಒಂದು ಬಿಡ್ತಾ ಇದ್ದೀನಿ, ಈಗಲೂ ಒಂದು ಬಿಡ್ತಾ ಇದ್ದೀನಿ.
ಹೌದು ಹೌದು,
ಏನಕ್ಕೆ ಬಿಟ್ಬಿಡ್ತಾ ಇದ್ದೀನಿ, ಇನ್ನೊಂದು ಸತಿ ಇನ್ನೊಂದು ಕಾಲು ಯಾರ ಕಡೆಯಿಂದ ಆದರೂ ಬಂದರು ಅವ್ರಿಗೂ ಅವ್ರದ್ದು ರೆಕಾರ್ಡ್ ಬರುತ್ತೆ, ಅವ್ರದ್ದು ರೆಕಾರ್ಡ್ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ, ವಿಡಿಯೋನ.
ಯೂಟ್ಯೂಬಲ್ಲೂ ಬರುತ್ತೆ. ಆಮೇಲೆ ಅವ್ರು ಇವ್ರಿಗೆ ಫೋನ್ ಮಾಡಿದ್ರೆ ನಾವು ಎದ್ರುಕೊಳ್ಳೋ ಮಕ್ಕಳೇ ಅಲ್ಲ. ಅವೆಲ್ಲ ನಿಮ್ಮ ತಲೆಯಲ್ಲಿದ್ರೆ
ಹ್ಞೂ
ಅಲ್ಲ, ಫೋನ್ ಮಾಡಿದ್ರು.
ತೆಗೆದುಬಿಡಿ, ಯಾರಿಗೂ ಎದ್ರಲ್ಲ ನಾವು, ಆಯಿತಾ?
ಹ್ಞೂ ಏನಕ್ಕೆ ಹೆದರ್ಬೇಕು? ನಮ್ಗೆ ತಪ್ಪಿದ್ರೆ ನಾವು ಹೆದರುತ್ತೀವಿ, ತಪ್ಪೇ ಇಲ್ದಿರ ಏನಕ್ಕೆ ಹೆದರ್ಬೇಕು ನಾವು?
ಅಲ್ಲ ಅಲ್ಲ, ಕೆಲವು ನಿಮ್ಗೆ ಅವೆಲ್ಲ ತಲೆಯಲ್ಲಿದ್ದರೆ ತೆಗೆದಾಕ್ಬಿಡ್ರಿ, ಆಯಿತಾ? ಅವೆಲ್ಲ ನಮ್ಮ ಹತ್ರ ನಡೆಯಲ್ಲ. ನಿಮ್ಮ ನಿಮ್ಮ ಬೇಳೆ ನಿಮ್ಮ ಬೇಳೆ ಇದ್ದರೆ ನಿಮ್ಮ ಮನೇಲಿ ಬೇಯಿಸ್ಕೊಳ್ರಿ, ನಮ್ಮ ಹತ್ರ ಏನು ಅಷ್ಟೇ.